ಬೇಡ, ನನಗೆ ಯಾರು ಬೇಡ. ಬೇಡ. ಬೇಡ ಬೇಡ, ಬಿಟ್ಟೋಯ್ತೀನಿ.
ಇಲ್ಲೇ ಆಯ್ತಂತೆ,
ಹೌದಾ? ಇಲ್ಲೇ ಬಂದ್ಬಿಟ್ಟೈತೆ.
ಇಲ್ಲೇ ಆಯ್ತಂತೆ.
ಹಾಂ
ಯಾಕಂದ್ರೆ ನಮ್ಮ ಅಮ್ಮನೂ ಇದರಲ್ಲಿ ಇದ್ದಾಳೆ ಇವಾಗ.
ಹಾಂ,
ಎಷ್ಟು ಭಯಂಕರವಾಗೈತೆ ಗೊತ್ತಾ? ಅವ್ರ ಮಗನ ನೋಡ್ತಾ ಇದ್ದೀನಿಲ್ಲ, ನಾನೇ ತೊಂದರೆ ಮಾಡ್ತಾ ಇರೋದು, ನಾನೇ ತೊಂದರೆ ಮಾಡ್ತಾ ಇರೋದು, ಇವಾಗ ಕ್ಲಿಯರ್ ಆಗುತ್ತೆ ಬಿಡು ಅಂತ ಇದೆ. ಅದು ನಿಂತ್ಕೊಂಡು ಕೇಳ್ತಿದ್ದೆ ನಾನು ಕೆಲಸ ಕೊಡು ಅಂತ. ಇವಾಗ ಇಲ್ಲೇ ಇದ್ದಾಳೆ. ಯಾಕಂದ್ರೆ ನೀವು ಯಾರಿಗಾನ ಫೋನ್ ಮಾಡಿ ಕೇಳ್ರಿ ಬೇಕಾದ್ರೆ.
ಹೌದಾ ಹೌದಾ?
ನಿಮ್ಗೆ ನಿಮ್ಮ ಹತ್ರ ಇವಾಗ ಇದ್ದಾರಲ್ಲ ನಮ್ಮ ಟೀಮಲ್ಲಿ, ಯಾರಿಗಾನ ಕೇಳಿ ಇಲ್ಲಿ ಇಲ್ಲ ಅಂತ ಹೇಳ್ಬಿಟ್ರೆ ನಾನು ಈ ವೃತ್ತಿನೇ ಬಿಟ್ಬಿಡ್ತೀನಿ ನಾನು.
ಹ್ಞೂ, ಹೌದಾ? ನಮಸ್ಕಾರ ಮೇಡಮ್,
ನಮಸ್ತೆ.
ಆರಾಮಿದ್ದೀರಾ?
ಹಾ, ಆರಾಮಿದೀವಿ ಅಣ್ಣ.
ಸೊ ಈಗ ಆರಾಮಿದ್ದೀರಾ?
ಹಾ, ಆರಾಮಿದ್ದೇವೆ ಇವಾಗ, ಚೆನ್ನಾಗಿ ಹುಷಾರಾಗಿದ್ದೇವೆ.
ಸೊ ಅದೇ ಇವರು ನಿಮ್ಮ ಬ್ರದರ್ ಅವ್ರು ಹೇಳ್ತಾ ಇದ್ರು, ಸುಮಾರು 15 ವರ್ಷ ಸಾಕಷ್ಟು ಕಡೆ ಹೋಗಿ ಎಲ್ಲ ಕಡೆ ತಿರುಗಾಡಿ ಬಂದು ಏನೂ ಪ್ರಯೋಜನ ಆಗಿಲ್ಲ, ಸುಮಾರು ದುಡ್ಡು ಖರ್ಚು ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏನೂ ಪ್ರಯೋಜನ ಆಗಿಲ್ಲ ಅಂತ ಹೇಳಿದ್ರು.
ಹೌದು
ಸೊ ಈಗ nagaraj ಅವ್ರ ಹತ್ರ ಬಂದಮೇಲೆ ಇದೊಂದು ಫಸ್ಟ್ ಟೈಮ್ ನಿಮಗೆ ಒಂದು ರೀತಿ ಚೇಂಜ್ ರಿಲೀಫ್ ಆಗಿದೆ ಮನೆ ನಿಮ್ಮದು ಫುಲ್ ಟೋಟಲ್ ಸಮಸ್ಯೆ.
ಹೌದು ಹೌದು ಹೌದಣ್ಣ, ನಾವು ಕಷ್ಟ ನಾವು ಅನುಭವಿಸಿರೋದು ಯಾರ ತಾನೇ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಅನುಭವಿಸಾಕ್ಬಿಟ್ಟಿದ್ವಿ.
ಸೊ ಹೇಳಿ, ಹೇಳಿ ನಿಮ್ಮದೊಂದಷ್ಟು ವಿಚಾರ ಹೇಳಿ, ಯಾವ ಥರ ಏನೇನು ಸಮಸ್ಯೆ ನಿಮ್ಗಾಗಿತ್ತು?
ನನ್ನ ಹೆಸರು ಚಂದ್ರಿಕಾ ಅಂತ, ಹೊಳೆನರಸೀಪುರ ನಮ್ಮೂರು, ಅಲ್ಲಿ ಪಕ್ಕದ ಹಳ್ಳಿ.
ಹ್ಞೂ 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 ಓಕೆ.
ಒಬ್ರು ಸಾವಿಗೆ ಹೋಗಿದ್ದೆ ನಾನು.
ಹ್ಞೂ ಹ್ಞೂ
ಅವಾಗ ನನಗೆ ಹುಷಾರಿಲ್ದೇ ಇದ್ದಂಗೆ ಆಯ್ತು.
ಹ್ಞೂ ಹ್ಞೂ
ಇವಾಗ ಅದಾಗಿ ಒಂದ್ 10 ವರ್ಷ ಆಯ್ತು.
ಹಾಂ.
ಎಲ್ಲಾ ಕಡೆನೂ ಸುತ್ತಿದೀವಿ, ಅಂದ್ರೆ ಯಾವ್ಯಾವ ಎಲ್ಲೆಲ್ಲ ಹೇಳ್ತಾರ ಅಲ್ಲಿಗೆಲ್ಲ ಹೋಗಿದೀವಿ.
ಹ್ಞೂ
ಹೋದ್ ಕಡೆ ಎಲ್ಲ ಒಂಥರ ನರ್ಕ ನೋಡ್ಬಿಟ್ಟಿದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಬೇವಿನ ಸೊಪ್ಪಲ್ಲಿ ಹೊಡಿಯೋದು, ಆಮೇಲೆ ಅವ್ರು ಹೇಳ್ದಂಗ್ ಮಾಡೋದು, ಪದ್ಧತಿ ಹೇಳೋದು, ಅದ್ ಮಾಡ ಎಲ್ಲ ಸಾಕಾಗೋಗಿತ್ತು ನಮಗೂ.
ಹ್ಞೂ ಹ್ಞೂ ಹ್ಞೂ
ಒಬ್ರಲ್ಲ ಅಂತ ಇನ್ನೊಬ್ರು, ಇನ್ನೊಬ್ರಲ್ಲ ಅಂತ ಇನ್ನೊಬ್ರು ಹತ್ರ ಹೋಗ್ತಾನೆ ಇದ್ವಿ.
ಹ್ಞೂ
ಏನೇನ್ ಹೇಳ್ತಾರೆ ಅದೆಲ್ಲ ಮಾಡಿದೀವಿ.
ಹ್ಞೂ
ಆಮೇಲೆ ನಾವು ಸುತ್ತೇ ಇರೋ ದೇವಸ್ಥಾನ ಇಲ್ಲ, ಚರ್ಚ್ಗಳು, ಮಸೀದಿ ಎಲ್ಲಾ ಕಡೆನೂ ಹೋಗಿದೀವಿ, ಒಂದು ಬಿಟ್ಟಿಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ನಮ್ಮ ಅಣ್ಣ ಅವರು ಹೇಳಿದ್ರು ಈ ತರ ಇದಾರೆ ಅಂತ ಹೇಳಿ ನಮ್ಮ ಯಜಮಾನ್ರಿಗೆ ಹೇಳಿದ್ರು.
ಹ್ಞೂ
ಅವಾಗ ಅಲ್ಲಿ ಹೋದ್ವಿ nagaraj ಸ್ವಾಮಿ ಅವ್ರ ಹತ್ರ.
ಹ್ಞೂ
ಇವಾಗ ಹೋಗಿ ನಾವು 12 ದಿನ ಆಯ್ತು ಇಲ್ಲಿಗೆ ಹೋಗಿ.
ಹ್ಞೂ
2 ದಿನಕ್ಕೆ ನಾನು ಚೆನ್ನಾಗಿ ಹುಷಾರಾದೆ.
2 ದಿವಸದಲ್ಲಿ ಕ್ಲಿಯರ್ ಆಯಿತು.
2 ದಿನಕ್ಕೆ ಚೆನ್ನಾಗಿ ಹುಷಾರಾದೆ. ಅಲ್ಲಿ ಮಾಡುವಾಗ್ಲೇ ನನ್ನ ಅರ್ಧ ಭಾಗ ಫುಲ್ಲು ಹುಷಾರಾಗೋದು. ಆಮೇಲೆ ಮತ್ತೆ ಮನೆಗೆ ಬಂದು ಮತ್ತೆ ಹೋದ್ವಿ.
Super super. ಹ್ಞೂ.
ಅವಾಗ ಫುಲ್ಲು ಮಾಡುವಾಗ್ಲೇ ಗೊತ್ತಾಗ ಹೋಗ್ತದೆ ನಮಗೆ.
ಅಂದರೆ ಪೂಜೆನಲ್ಲಿ ಇದ್ದಾಗೆಲ್ಲ ನಿಮಗೆ ಕ್ಲಾರಿಟಿ.
ಅದು ರಿಸಲ್ಟ್ ಅವಾಗಲೇ ಬಂದ್ಬಿಡ್ತು.
ಹಾಂ, ಈಗ ಬೇರೆ ಕಡೆ ಹೋಗಿದ್ದೀರಿ ಅಂತ ಹೇಳಿದ್ರಲ್ಲ, ಬೇರೆ ಕಡೆ ಎಲ್ಲ ಹೋದಾಗ ಅಲ್ಲಿ ಎಲ್ಲ ಪೂಜೆಗಳೆಲ್ಲ ಮಾಡಿದ ಮೇಲೆ ಏನು ನಿಮಗೆ ಈ ಥರ ಅನುಭವ ಆಗಿಲ್ವಾ?
ಮನೇಲಿ ಪೂಜೆ ಮಡಿಕೆ ಹೊಡಿಯೋದು, ಅವ್ರು ಹೇಳಿದ ಥರ ಪದ್ಧತಿ ನಡ್ಸ್ಕೋಬೇಕಾಯ್ತು, ಮತ್ತೆ ಅವ್ರು ಹೇಳಿದ ಥರ ನಡ್ಕೋಬೇಕಾಯ್ತು.
ಹಾಂ. ಹ್ಞೂ
ಮತ್ತೆ ಏನಾರ ಕೇಳಿಲ್ಲ ಅಂದ್ರೆ ಹೊಡಿಯೋರು.
ಹ್ಞೂ
ಬೇವಿನ ಸೊಪ್ಪಲ್ಲಿ, ಆಮೇಲೆ ಕಡ್ಡಿ ತಗೊಂಡು ಹೊಡಿಯೋದು, ಕೋಲ್ಗಳಲ್ಲಿ ಹೊಡಿಯೋದು, ಅದೆಲ್ಲ ಮಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಮಡಿಕೆ ಜಾಸ್ತಿ ಎಲ್ಲ ಕಡೆನೂ ಮಡಿಕೆಗಳು ಇಡೋದು, ಅದ್ರ ಮೇಲೆ ಏನೇನೋ ಒಂದೊಂದು ಮೊಟ್ಟೆ ಇಟ್ಟು ಎಲ್ಲ ಪ್ರತಿಯೊಂದು ಮಾಡೋರು.
ಹ್ಞೂ ಹ್ಞೂ
ಲಕ್ಷಗಟ್ಟಲೆ ಅಂದ್ರೆ ಹೇಳಕ್ಕೆ ಆಗಲ್ಲ. ಅಂತ ದುಡ್ಡು ಇದ್ದಿದ್ರೆ ಬೆಂಗಳೂರಲ್ಲ ಒಂದು ಬಿಲ್ಡಿಂಗ್ ಕಟ್ಬೋದಾಗಿತ್ತು. ಅಷ್ಟು ಖರ್ಚು ಮಾಡಾಕಿದ್ದಾರೆ ನನಗೋಸ್ಕರ.
ಏನು ಕೆಲಸ ಮಾಡೋದು ನೀವು?
ನಾವು ಕಬ್ಬಿನ ಜ್ಯೂಸ್ ಅಣ್ಣ,
ಹಾಂ, ಕಬ್ಬಿನ ಜ್ಯೂಸ್, ಕರೆಕ್ಟ್. ನೀವು ಇವಾಗ ಈಗ ಅದು ಮೊದಲು ಮಾಡೋಕ್ಕಾಗ್ತಾ ಇರಲಿಲ್ಲ, ಈಗ ಮಾಡ್ತಾಯಿದ್ದೀರಾ.
ಕಬ್ಬಿನ ಜ್ಯೂಸ್. ಇಲ್ಲ, ನಾನು ಕರೆಕ್ಟಾಗಿ ಅಂಗಡಿಗೆ ಬರ್ತಾ ಇರ್ಲಿಲ್ಲ. ಅಂಗಡಿ ಕಡೆ ಮನ್ಸೇ ಆಗ್ತಾ ಇರ್ಲಿಲ್ಲ ನನಗೆ. ಹೋಗ್ಬೇಕು, ದುಡಿಬೇಕು, ನಾನು ನನ್ನ ಸಂಸಾರ ಇದೆ, ನನ್ನ ಮಕ್ಳು, ನನ್ನ ಗಂಡ ಇದ್ದಾರೆ ಅನ್ನೋದು ಅರಿವೇ ಇರ್ತಾ ಇರ್ಲಿಲ್ಲ. ಯಾವಾಗ್ಲೂ ಜಗಳ, ಗಲಾಟೆ, ಆಮೇಲೆ ಮೈಯಲ್ಲಿ ಏನೋ ಒಂಥರ ತುಂಬ್ದಂಗೆ, ಹೇಳಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವ ಕೆಲ್ಸ, ಮನೆ ಕೆಲ್ಸನೂ ಮಾಡ್ತಾ ಇರ್ಲಿಲ್ಲ ನಾನು, ಹಂಗಾಗೋಗಿದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಒಂದ್ ಗಳಿಗೆ ಮಾಡೋದು, ಒಂದ್ ಗಳಿಗೆ ಚೆನ್ನಾಗಿದ್ರು ಮತ್ತೆ ಅದೇ ತರ ಮಲಗ್ಬೇಕು, ಹಾಸಿಗೆ ಮೇಲೆ ಮಲಗಿರ್ಬೇಕು, ಯಾವ್ದಕ್ಕೂ ಹೋಗ್ಬಾರ್ದು.
ಹ್ಞೂ
ಪೂಜೆ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದವಳು, ಪೂಜೆ ದೇವ್ರ ಕಡೆ ಜ್ಞಾನನೇ ಆಗ್ತಾ ಇರ್ಲಿಲ್ಲ. ಒಂದ್ ಗಳಿಗೆ ಮಾಡೋಣ ಅನ್ಸುತ್ತ, ಒಂದ್ ಗಳಿಗೆ ಅಯ್ಯೋ ಪೂಜೆ ಏನಕ್ಕೆ ಮಾಡ್ಬೇಕು, ಅದು ಎಲ್ಲಿದೆ ದೇವ್ರು, ಆ ತರ ಅನ್ಸೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಯಜಮಾನ್ರು ನೋಡಿದ್ರೆ ಆಗ್ತಾ ಇರ್ಲಿಲ್ಲ, ಅವ್ರ ಗಂಡ ಆಗ್ತಾ ಇರ್ಲಿಲ್ಲ, ಮಕ್ಳು ನೋಡಿದ್ರೆ ಆಗ್ತಾ ಇರ್ಲಿಲ್ಲ, ಆ ತರ ಇದಾಗದಣ್ಣ.
ಹ್ಞೂ ಹ್ಞೂ ಹ್ಞೂ
ಇವಾಗ ಚೆನ್ನಾಗಿ ಬಂದು ಕೆಲಸ ಮಾಡ್ತಾ ಇದ್ದೀನಿ, ಅಂಗಡಿ ಹತ್ರ ಇದ್ದೀನಿ ಇವಾಗ.
ಹ್ಞೂ.
ನಿಮ್ಹಾನ್ಸ್ ಹತ್ರ ನಮ್ಮ ಅಂಗಡಿ ಇರೋದು, ನಿಮ್ಹಾನ್ಸ್ ಬಸ್ ಸ್ಟಾಪ್ ಅಲ್ಲಿ.
ಓಕೆ. ಹ್ಞೂ.
ಅಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇದ್ದೀನಿ.
ಸೂಪರ್. ಬೆಂಗಳೂರಲ್ಲ?
ಮನೇಲಿ ಇರ್ಬೇಕು ಅನ್ಸಲ್ಲ ಇವಾಗ, ನಾನು ಕೆಲಸ ಮಾಡ್ಬೇಕು, ದುಡಿಬೇಕು, ನಮ್ಮ ಮನೆ ಕಟ್ಬೇಕು, ಅದೆಲ್ಲ ಫೀಲಿಂಗ್ ಆಗ್ತಾ ಇದೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ಅದು ಏನೋ ಒಂದು ಜೀವನ ಬೆಳಿಬೇಕು, ನಾವು ಏನೋ ಒಂದು ಮಾಡಬೇಕು ಅಂತ ಈಗ ಒಂದು ಬದುಕಿನ ಬಗ್ಗೆ, ಜೀವನದ ಬಗ್ಗೆ ಆಸೆ ಇದೆ.
ಅಣ್ಣ ಹೌದಣ್ಣ, ಅವಾಗ ನಾ ಏನಾರು ಮಾಡ್ಕೊಂಡು ಒಂದ್ ಗಳಿಗೆ ನನ್ ಜೊತೆ ಯಾರು ಇಲ್ಲ ಅಂದ್ರೆ ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ನಾನು, ಯಾಕಿರ್ಬೇಕು ಈ ಭೂಮಿಯಲ್ಲಿ, ಯಾರಿಗೂ ಬೇಡದೆ ಇರೋಳು ನಾನು ಅಂತೆಲ್ಲ ಅನ್ಸೋದು.
ಹ್ಞೂ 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 ಹ್ಞೂ
ಆ ತರ ಫೀಲಿಂಗ್ ಆಗೋದು.
ಹ್ಞೂ.
ಎಷ್ಟೋ ಸಲ ಏನೇನೋ ಮಾಡ್ಕೊಂಡ್ ಹೋಗಿದ್ದೀನಿ, ಅದೇ ನೆನ್ಸ್ಕೊಂಡ್ರೆ ಇವಾಗ ನಗು ಬರ್ತಾ ಇದೆ ನನಗೆ.
ಓಕೆ.
ಹ್ಞೂ. ಅಂದರೆ ಈಗ ಪ್ರಾಬ್ಲಮ್ಸ್ಗಳು ಮನೆಗಿದು ಆರ್ಥಿಕವಾಗಿ ಮನೆಯಲ್ಲಿ ನಿಮ್ಮ ಜೊತೆಯಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇತ್ತು ಅಂತ ಹೇಳಿದ್ರು.
ಹೌದು ಹೌದಣ್ಣ, ನಾವು ಎಷ್ಟೇ ಎಷ್ಟೇ ದುಡಿದ್ರು ಕೈಯಲ್ಲಿ ಕಾಸೇ ನೋಡ್ತಾ ಇರ್ಲಿಲ್ಲ ನಾವು.
ಸೊ ಅವೆಲ್ಲ ಸರಿ ಹೋಗೈತೆ ಈಗ ಅಂತ. ಹಾಂ.
ಒಂದ್ ಗಳಿಗೆ ತಂದಿದ್ದು ದುಡ್ಡು ಅವಾಗ್ಲೇ ಖಾಲಿ ಆಗೋದಣ್ಣ.
ಹ್ಞೂ ಹ್ಞೂ
ಬರೀ ಖರ್ಚು ಮೇಲ್ ಖರ್ಚು, ಆಸ್ಪತ್ರೆಗೆ ಅದು ಇದು ಅಂತಾನೆ ಬರೀ ಸುರಿಯೋದಾಗೋದು ಹೊರತು ಒಂದ್ ರೂಪಾಯಿ ದುಡಿಮೆ ಮಾಡ್ತಾ ಇರ್ಲಿಲ್ಲ ಅಣ್ಣ.
ಹ್ಞೂ
ದುಡಿಮೆ ಮಾಡೋದಿರ್ಲಿ, ಅವರು ನನ್ ಬಿಟ್ಟು ಹೋಗಕ್ಕಾಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಏನಾಗ್ಬಿಡ್ತದೆ ನನ್ನ ಹೆಂಡತಿಗೆ, ನನ್ನ ಹೆಂಡತಿ ಬೇಕು ಅಂತ ಅವ್ರಿಗೂ ಒಂದ್ ಇದು, ಅವರಿಂದ ಅಂದಿದ್ರೆ ನಾನು ಇರ್ತಾ ಇರ್ಲಿಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಾನು ಇರ್ತಾ ಇರ್ಲಿಲ್ಲ.
ಹ್ಞೂ. ಅವರು ಏನು ಮಾಡೋದು ಮೇಡಮರೇ?
ಅವರು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು ಅಣ್ಣ, ಕೆಂಟಕ್ಕಿ ಹೋಟ್ಲ್ ಅಂತ ಇದೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾರ ಅವರು.
ಹಾಂ ಹಾಂ. ಇವಾಗ ಹೌದಾ, ಸೂಪರ್. ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿದ್ರು ಕೂಡ ಅವು ಸಮಸ್ಯೆ ಹಂಗೆ ಇತ್ತು, ಏನೂ ಬಗೆಹರಿದಿರಿಲ್ಲ. ತಕ್ಷಣಕ್ಕೆ ಏನಾದರೂ ಸ್ವಲ್ಪ ದಿವಸಕ್ಕೆ ಅದು ಸಮಾಧಾನ ಆಗಿ ಮತ್ತೆ ವಾಪಸ್ ಬರ್ತಾಯಿತ್ತಾ, ಇಲ್ಲ ಕಂಪ್ಲೀಟ್ ಏನೂ ಆಗಿರಲಿಲ್ಲ ಎಲ್ಲೂ ಬೇರೆ ಕಡೆ?
ಇಲ್ಲ ಇಲ್ಲ ಅಣ್ಣ, ನಾವು ಅಲ್ಲಿ ಹೋದಾಗ್ಲೇ ಗೊತ್ತಾಯ್ತು ನನಗೆ. ಕಾಲ್ ನೋವು, ನನ್ ಕೆಳಗ್ ಕುಂತ್ಕೊಂಡು ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ, ಕಾಲು ಮಡ್ಕೊಂಡು ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ ಅಣ್ಣ.
ಹ್ಞೂ ಹ್ಞೂ
ನನ್ ನೆಲದ ಮೇಲೆ ಕುಂತೆ ಎಷ್ಟೋ ದಿನ ಆಗೋಯ್ತು, ಒಂದ್ ವರ್ಷದ ಹತ್ತತ್ರ ಆಗಿತ್ತು ನನ್ನ ನೆಲದ ಮೇಲೆ ಕುಂತ್ಕೊಂಡು ಸರಿ ಊಟ ತಿಂದೆ.
ಹ್ಞೂ
ನನಗೆ ಅಲ್ಲಿ ಹೋಗಿ ಅದು ಇದೆಲ್ಲ ಹೋದಂಗು ನನಗೆ ಕಾಲ್ ನೋವು ಬರೋ ಅಷ್ಟೊತ್ತಿಗೆ ಕಾಲ್ ನೋವು ಇರ್ಲಿಲ್ಲ ನನಗೆ.
ಹ್ಞೂ.
ಮನೆಗೆ ಬರೋ ಅಷ್ಟೊತ್ತಿಗೆ ಕಾಲ್ ನೋವು ಇರ್ಲಿಲ್ಲ. ಅವತ್ತು ನೈಟ್ ಚೆನ್ನಾಗ್
ಈಗ ನಿಮ್ಮ ಒಂದು ದೇಹದಲ್ಲಿ ಏನು ಪೇಯ್ನ್ ಅನ್ನೋದೇನಿಲ್ವ ಈಗ? ನೋವುಗಳಿಲ್ವಾ?
ಏನಿಲ್ಲ ಅಣ್ಣ, ಏನಿಲ್ಲ ನನಗೆ, ಒಂದೇನ್ ನೋವು ಇಲ್ಲ ನನಗೆ, ಚೆನ್ನಾಗ್ ಆರಾಮಾಗಿದ್ದೀನಿ. ಇನ್ನು 4 ಜನಕ್ಕೆಲ್ಲ ನಾವು ಏನ್ ಸರ್ ಏನಣ್ಣ?
ಮೊದಲು ಏನಾದರೂ ಪೇಯ್ನ್ ಇತ್ತಾ? ಮೊದಲು ಈಗ ಇವ್ರ ಹತ್ರಕ್ಕೆ ಹೋಗೋಕೆ ಮೊದಲು ನಿಮ್ಮಲ್ಲಿ ದೇಹದಲ್ಲಿ ಏನಾದರೂ ಪೇಯ್ನ್ ಇರೋದಾ?
ಓ ಎಲ್ಲ ಭಾಗದಲ್ಲೂ, ಎಲ್ಲ ಒಂದ್ ಭಾಗದಲ್ಲ ಅಣ್ಣ, ಎಲ್ಲ ಭಾಗದಲ್ಲೂ ನಾನ್ ನೋವು ಹೇಳ್ಕೊಳಕ್ ಆಗಲ್ಲ, ಅನುಭವಿಸಿದೀನಿ.
ಹ್ಞೂ ಹ್ಞೂ
ಅದು ನೋವು ಅನುಭವಿಸೋರ್ಗೆ ಗೊತ್ತಿರ್ತದೆ ಅದು ಎಷ್ಟು ನರಕ ಯಾತನೆ ಇರ್ತದೆ ಅನ್ನೋದು.
ಹ್ಞೂ
ಆದ್ರೆ ಅಲ್ಲಿಗೆ ಹೋದ್ಮೇಲೆ ನಾನು ಇವಾಗ ಇಷ್ಟ ಆರಾಮಾಗಿದ್ದೀನಿ. ನನ್ನ ಅಂಗಡಿ ನನ್ ಅಂತ ಬಂದಿದ್ದೀನಿ ಅಂದ್ರೆ ಅದು ಅವರಿಂದ.
ಹ್ಞೂ. ತುಂಬ ತೊಂದರೆಗಳು ಇಂದ ನೀವು ಆಚೆಗೆ ಬಂದಿದ್ದೀರಾ.
ಹಾ, ಆಚೆ ಬಂದಿದ್ದೀನಿ ಅಣ್ಣ ಇವಾಗ.
ಹ್ಞೂ. ಓಕೆ. ಕೆಲವೊಂದು ಕಡೆ ನಿಮಗೆ ಮೋಸಗಳು ಆಗೈತೆ ಪೂಜೆಗಳಾಗ ಅಂತ ಹೇಳಿದ್ರು.
ಓ, ತುಂಬಾ ಮೋಸ ಮಾಡಿದಾರಣ್ಣ.
ಹ್ಞೂ
ಆದ್ರೆ ಹೆಣ್ಮಕ್ಳು ಅಂದ್ರೆ ಅಂತೂ ಇನ್ನೂ ಜಾಸ್ತಿ ಇದ್ ತಗೊಬಿಡ್ತಾರೆ, ಅಡ್ವರ್ಟೈಸ್ಮೆಂಟ್ ತಗೊಬಿಡ್ತಾರೆ ಜನಗಳು.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ನಾ ಇಲ್ಲಿ ಆ ತರ ಇಲ್ಲ ಅಣ್ಣ, ಯಾವುದೇ ತರದ ಒಂದು ಕೆಟ್ಟದಾಗ್ಲಿ ಒಂದೇನು ಇದಾಗಿ ಯಾವ್ದು ನಡೆದಿಲ್ಲ ಇಲ್ಲಿ.
ಸುಮ್ಮನೆ ದುರ್ಬಳಕೆ ಮಾಡ್ಕೊಂಡಂಗೆ. ಹ್ಞೂ
ನಮಗೂ ಆ ಥರ ನಡೆದಿಲ್ಲ, ಒಂದೊಂದ್ ಕಡೆ ಆ ಥರ ನಡೀತದೆ ಅಂತ ಹೇಳ್ತಾರೆ.
ಹ್ಞೂ.
ಆದ್ರೆ ಇಲ್ಲಿ ಬಂದ್ಮೇಲೆ ಒಂದು ಕೈ ಮುಟ್ಟೋದಾಗ್ಲಿ ಒಂದ್ ಇದ್ ಮಾಡೋದಾಗ್ಲಿ ಯಾವ್ದು ನಡೆದಿಲ್ಲ ಅಣ್ಣ. ಚೆನ್ನಾಗಿ ನಾವ್ ಹೆಂಗು ಆರಾಮಾದ್ವಿ ಅಂತಾನೆ ಆ ತಂದೆನೆ ನಮ್ಗೆ ಆರಾಮ್ ತೋರ್ಸೋನು.
ಸೊ ನಿಮ್ಗಿವಾಗ ಸಂಪೂರ್ಣವಾಗಿ, ಯಾಕಂದರೆ ಇವಾಗ nagaraj ಅವ್ರ ಹತ್ರ ಏನೋ ಒಂದು ಶಕ್ತಿ ಇದೆ ಅನ್ನೋದು ಸಂಪೂರ್ಣವಾಗಿ ನಿಮಗೆ ನಂಬಿಕೆ ಬಂದೈತೆ.
ನಾವ್ ಅಣ್ಣನ ಹತ್ರ ಬಂದ್ಮೇಲೆ ಹುಷಾರಾಗಿರೋದು. ಇಲ್ಲ ಅಣ್ಣ, ನೀವು ಇವ್ರು ಇದ್ರಲ್ಲಿ ಅನೌನ್ಸ್ ಮಾಡಿದ್ರು ಅದು ಜನಗಳು ಬಂದ್ರೆ ಅವರೇ ನಿಮ್ಗೆ ಹೇಳ್ತಾರೆ, ರಿಸಲ್ಟ್ ಹೇಳ್ತಾರೆ.
ಹ್ಞೂ. ಸೊ ಅಲ್ಲಿಗೆ ಹೋಗಿ ಬಂದವ್ರಿಗೆ ಅನುಭವ ಕಾಣಿಸುತ್ತೆ. ಹ್ಞೂ.
ಹೌದಣ್ಣ, ಇಲ್ಲ ಅಂದ್ರೆ ನಾವು ಅಷ್ಟು ಧೈರ್ಯವಾಗಿ ನಾವು ಈ ತರ ಮಾತಾಡಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಞೂ. ಸೊ ಒಳ್ಳೇದಾಗಲಿ ತಮಗೆ. ಈಗ ಏನೋ ಒಂದು ಜೀವನ ಕಟ್ಕೊಂಡಿದ್ದೀರಾ, ಇನ್ಮೇಲೆ ಸಂತೋಷವಾಗಿ ಬದುಕಿ.
ಹಾ ಆಯ್ತಣ್ಣ.
chandi ಅಂದರೆ ಫುಲ್ ಡೇಂಜರ್ ಜಾಸ್ತಿ.
ಹ್ಞೂ.
ಅದು ಪ್ರಾಣ ತೆಗಿಯೋ ಗಂಟ ಹೋಗಲ್ಲ ಅದು.
ಹ್ಞೂ.
ಇಡೀ ಫ್ಯಾಮ್ಲಿನೇ ನಾಶನ ಮಾಡಿಬಿಡ್ತೈತೆ ಅದು. ಯಾರ ಮೇಲನ ಇದ್ದರೆ ಇಡೀ ಕಾಂದನೇ ಬುಡ ಅಲ್ಲಾಡಿಸ್ತೈತೆ ಅದು.
ಹಾಂ. ಅಂದರೆ ಇವ್ರ ಮೇಲೆ ಇದ್ದಿದ್ದಕ್ಕೆ ಇಡೀ ಇವ್ರ ಕುಟುಂಬನೇ ಅದು ಅಲ್ಲಾಡಿಸ್ತಾ ಇತ್ತು.
ಕುಟುಂಬನೇ ನಾಶನ ಮಾಡಾಕ್ತೈತೆ ಅದು.
ಹ್ಞೂ.
ಇವ್ರು ಈ ಚಿತ್ರಣ ಆಗ್ಬಿಟ್ಟಿದ್ರು.
ಹ್ಞೂ. ತುಂಬ
ಯಮನ್ ಇವಾಗ ಬದುಕಿರೋದೇ ದೇವ್ರಿಚ್ಛೆ.
ಹಾಂ.
ಅಷ್ಟೊಂದು ಪವಾಡ ನಡೆದಿರೋದು ಯಮನ್.
ಹ್ಞೂ.
ಬರೀ ಜಮೀನಿಗೋಸ್ಕರ ಅವ್ರ ಅಣ್ಣ ತಮ್ಮಂದರು, ಅವ್ರ ಯಜಮಾನ್ರು ಅವ್ರ ಅಣ್ಣ ತಮ್ಮಂದರು ಇವ್ರ ಮೇಲೆ ಇದು ಮಾಡಿರೋದು, ಮಾಡಿಸಿ ಬಿಟ್ಟಿರೋದು ಅದನ್ನು ಚಂಡಿನ.
ಹ್ಞೂ. ಮಾಡಿಸಿರೋದು ಚೆಂಡಿನ.
ಆದರೆ ತುಂಬ ಡೇಂಜರು.
ಹ್ಞೂ. ಹ್ಞೂ.
ಯಾವುದೋ ದೇವರು ಯಮನ್ ಕಾಯ್ತಾ ಇತ್ತಿಲ್ಲ ಅಷ್ಟೇ, ಇಲ್ಲಿ ಗಂಟ ಬರೋ ಗಂಟ.
ಹ್ಞೂ. ಸೊ ನಿಮ್ಮ ಹತ್ರಕ್ಕೆ ಬಂದಮೇಲೆ ಈಗ ಅದು ಕ್ಲಿಯರ್ ಆಯಿತು.
ಈಗ ಕ್ಲಿಯರ್ ಆಗಿ ಇವಾಗ ನಮ್ಮ ಹತ್ರ ನಾವು ಸೇಫ್ಟಿಯಾಗಿ ಇಟ್ಕೊಂಡಿದ್ದೀರೋದು ಚಂಡಿನ.
ಸೊ ಆ ಚೆಂಡಿ ಬಂದು ಇವಾಗ ಹೇಳಿದ ತಕ್ಷಣ ಹೋಗಿ ಅವ್ರಿಗೇನೋ ತೊಂದರೆ ಕೊಡು ಅಂದರೆ ಹೋಗುತ್ತಾ?
ತುಂಬ ಪಟ್ ಮಾಡ್ತಾಯಿದ್ದದು. ನನಗೇನು ಫಸ್ಟು ಬಲಿ ಕೊಟ್ಬಿಟ್ಟು ರಕ್ತ ಕೊಡಬೇಕು.
ಮಾಡುತ್ತಾ? ಅದಕ್ಕೇನು ಬೇಕೋ ಕೊಡಬೇಕು.
ಫಸ್ಟು ರಕ್ತ ಹಂದಿ ಬಲಿ ಕೊಡಬೇಕು ಅವಳಿಗೆ.
ಹಾಂ.
ರಕ್ತ ಕೊಟ್ಬಿಟ್ಟು ಕುಡಿದ್ಬಿಟ್ಟು ನಿನ್ನ ಫೋಟೋ ಆಗಲಿ ಏನಾನ ತೋರಿಸಿ ಥರ ಹೋಗಿ ಬಂದ್ಬಿಡು ಅಂತ
ಹಾಂ. ಹ್ಞೂ.
ಹಂಗೆ ಹೋಗ್ತಾಳೆ ಅವಳು.
ಹ್ಞೂ.
ಅಷ್ಟು ಭಯಂಕರ ಅವಳು.
ಹ್ಞೂ. ಸೊ ಎಷ್ಟು ದೂರ ಇದ್ದರೂ
ಸೆಕೆಂಡ್ಗಳಲ್ಲಿ ಕೆಲಸ ಮಾಡ್ತಾಯಿದ್ದದು. ಅವಳಿಗೆ ರಕ್ತ ಬೇಕು.
ಹೋಗಿ ಬರ್ತಾರೆ. ಹಾಂ.
ಅದೆಷ್ಟು ಕಿಲೋಮೀಟ್ರನ್ನ ಇರಲಿ ರಕ್ತ ಬೇಕು ಅವಳಿಗೆ.
ಹ್ಞೂ.
ಅವ್ನು ಪೂಜೆ ಹಾಕಿ ಅವಳು ರಕ್ತ ಕೊಟ್ಟು ಬಿಟ್ಬಿಟ್ರೆ, ಫೋಟೋ ಗಿಟ್ಟ ಅವ್ರ ಹೆಸರು ಅದೆಲ್ಲ ತೋರಿಸ್ಬಿಟ್ರೆ ಹುಡ್ಕೊಂಡೋಗಿ ಹೊಡಿತೈತೆ ಅದು.
ಹ್ಞೂ. ಹ್ಞೂ. ತಿರ್ಗಿ ಅದು ರಿಟರ್ನ್ ಬರುತ್ತಾ ಇಲ್ಲ ನಾವೇ ಕರಿಬೇಕಾ?
ಬರುತ್ತೆ ಅದು. ಎಲ್ಲಿ ನಮ್ಮನ್ನು ಬಿಟ್ಟು ಇನ್ನೆಲ್ಲ ಹೋಗಲ್ಲ ಅದು.
ಅಲ್ಲ, ವಾಪಸ್ ನಮ್ಮ ಹತ್ರಕ್ಕೆ ಬರುತ್ತೆ.
ನಮ್ಮ ಹತ್ರ ಬಂದೇ ಬರ್ತದೆ. ಅವ್ರಿಗೇನು ಕೆಲಸ ಬೇಕು ಕೊಡ್ತಾ ಇರ್ತೈತೆ.
ಹ್ಞೂ. ಸೊ ಅಲ್ಲಿ ಅದು
ಅದು ಪ್ರಯೋಗ ಮಾಡಿ ಅದನ್ನು ಪಡ್ಕೊಳ್ಬೇಕಾದ್ರೆ ಯಾರನ್ನ ನಮ್ಮಂಥ ವಿದ್ಯಾವಂತರು ಎಷ್ಟೋ ವರ್ಷದಲ್ಲಿ ತಪಸ್ಸು ಮಾಡಿರಬೇಕು.
ಹಾಂ. ಹಾಂ.
ಅದಕ್ಕೆ ನಾವು ಪೂಜೆ ಪುನಸ್ಕಾರಗಳು ಮಾಡಿ ಅದನ್ನು ಸಾಧನೆ ಮಾಡಿರಬೇಕು.
ಆವಾಗಲೇ ಸಿಗೋದು. ಇವಾಗ ಅವ್ರ್ಯಾರೋ ಬಿಟ್ಟಿದ್ರಲ್ಲ, ಈಗ ರಿಟರ್ನ್ ಅವ್ರ ಹತ್ರಕ್ಕೆ ಹೋಗೋಕ್ಕೆ ಹಾಂ,
ಅದು ಸುಮ್ಮನೆ ಸಾಮಾನ್ಯ ಬಗ್ಗಲ್ಲ ಅದು. ಹೋಗಲ್ಲ ಇನ್ನು ನಮ್ಮ ಹತ್ರ ನಮ್ಮ ಮಾತು ಕೊಟ್ಬಿಟ್ಟು ನಾವೇನೋ ಅದನ್ನು ಇದು ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಅದು ಇಲ್ಲಿ ಹಿಡ್ಕೊಂಡಂಗೆ ಆಯ್ತು ಅದನ್ನು.
ಇವಾಗ ಇಟ್ಕೊಂಡಿದ್ರೆ ಅಷ್ಟೇ.
ಓಕೆ.
ನಾವು ಮಾಡೋ ನಿಯತ್ತಿಗೆ ಅದಕ್ಕೆ ಇಷ್ಟ ಆಗಿದೆ.
ಹಾಂ. ಹ್ಞೂ.
ಇವರ ತುಂಬ ಕೆಟ್ಟಕ್ಕೆ ಉಪಯೋಗ ಮಾಡ್ತಾನೆ. ನಾನು ನಿನ್ನ ಇದು ಏನಕ್ಕೂ ಉಪಯೋಗ ಕೊಟ್ಟಿಲ್ಲ.
ಹ್ಞೂ.
ನನಗೆ ಕೆಟ್ಟದ್ದು ಬೇಡ, ನನ್ನ ಜನ ಒಳ್ಳೇದು ಮಾಡಲಿ.
ಹ್ಞೂ. ಹ್ಞೂ.
ಕೆಟ್ಟದ್ದು ಮಾಡೋಣ ಕೆಟ್ಟದ್ದು ಮಾಡೋಣ, ಒಳ್ಳೇದು ಮಾಡೋಣ ಒಳ್ಳೇದು ಮಾಡಿಕೊಡು.
ಹ್ಞೂ. ಹ್ಞೂ.
ನಮ್ಮ ಹತ್ರ ಏನೋ ನೀತಿಯಾಗಿ ಬರ್ತಾರಾ, ನನ್ನ ಹತ್ರ 1 ರೂಪಾಯಿ ದುಡ್ಡು ಕೊಡೋದು ಬೇಡ, ಅವ್ರು ಕರೆಕ್ಟಾಗಿ ಇರಲಿ, ನಾನು ಏನು ಬೇಕಾದ್ರೂ ಮಾಡ್ಕೊಡ್ತೀನಿ.
ಹ್ಞೂ. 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 ಸೊ ಈ ಥರದ್ದೊಂದು ಈ ಚೌಡಿ, ಚೌಡಿ ಅಲ್ಲ ಇದು ಚೆಂಡಿ, ಚೆಂಡಿ ಇದು.
ಯಾವ ಥರ ನೆಕ್ಸ್ಟು ಚೌಡಿನೂ ಹಿಡಿತೀನಿ, ಚೌಡಿನೂ ಬೇಕಾಗ್ತಿದೆ. ಆ ಥರ ಬಂದೇ ಬರ್ತಾರೆ.
ಸೊ ಆ ಕೇಸುಗಳು ಬಂದಾಗ ಆ ಥರದ್ದೇನೋ ಅವ್ರ ಹತ್ರ ಇದ್ದಾಗ ಅದನ್ನು ಇಟ್ಕೊಳ್ಳೋದು.
ಹಾಂ, ನಮಗೆ ಅದು ಪಡ್ಕೊಳೋ ಶಕ್ತಿ ಇದ್ದೇ ಅದು ಪಡ್ಕೊತಾ ಇದ್ರಿ.
ಹ್ಞೂ.
ಸುಮ್ಮ ಸುಮ್ಮನೆ ಅದನ್ನು ತಡೆಯೋಕ್ಕಾಗಲ್ಲ.
ಹ್ಞೂ.
ಬಂದಿದ ತಕ್ಷಣ ಕೇಳೋದು ಅದೇ, ಎಲ್ಲ ನಾನು ಕರ್ಸಲ್ಲ, ರಕ್ತ ಕೊಡು ರಕ್ತ ಕೊಡು ರಕ್ತ ಕೊಡು ಅಂತ.
ಹ್ಞೂ. ಕೊಡ್ಬೇಕಾವಾಗ?
ನಾನು ಕೊಟ್ಟಿಲ್ಲ.
ಹ್ಞೂ.
ಯಾರಿಗಾನ ಮೇಯ್ನ್ ಮಾಡಲೇಬೇಕಾದ್ರೆ ಕೊಟ್ಟು ಕಳಿಸ್ಬೇಕಷ್ಟೆ.
ಹ್ಞೂ.
ಅಂದರೆ ಎಲ್ಗೋ ಕೆಲಸ, ಅದಕ್ಕೆ ಕೆಲಸ ಕೊಟ್ಟಾಗ.
ಹಾಂ, ಅಂದ್ರೆ ಕೆಲಸ ನೀನು ಕೊಡೋ ಟೈಮಲ್ಲಿ ನಾನು ಕೊಡ್ತೀನಿ, ಅಲ್ಲಿ ಗಂಟೆ ಸೈಲೆಂಟಾಗಿರ್ಬೇಕು ನೀನು.
ಹಾಂ ಹಾಂ. ಸೊ ಇಲ್ಲಾಂದರೆ ಬಂದ ತಕ್ಷಣ ಕೊಡ್ತಾಯಿದ್ರೆ ಇಲ್ಲಿ ಎಲ್ಲ ತಿಂದಾಕ್ಬಿಡುತ್ತೆ.
ಹಾಂ, ಇವಾಗ ಇಲ್ಲೇ ಆಯ್ತಂತೆ,
ಹೌದಾ? ಇಲ್ಲೇ ಬಂದ್ಬಿಟ್ಟೈತೆ.
ಇಲ್ಲೇ ಆಯ್ತಂತೆ.
ಹಾಂ
ಯಾಕಂದ್ರೆ ನಮ್ಮ ಅಮ್ಮನೂ ಇದರಲ್ಲಿ ಇದ್ದಾಳೆ ಇವಾಗ.
ಹಾಂ.
ಎಷ್ಟು ಭಯಂಕರವಾಗೈತೆ ಗೊತ್ತಾ, ಅವ್ರ ಮಗನ ನೋಡ್ತಾ ಇದ್ದೀನಿಲ್ಲ, ನಾನೇ ತೊಂದರೆ ಮಾಡ್ತಾ ಇರೋದು, ನಾನೇ ತೊಂದರೆ ಮಾಡ್ತಾ ಇರೋದು, ಇವಾಗ ಕ್ಲಿಯರ್ ಆಗುತ್ತೆ ಬಿಡು ಅಂತ ಇದೆ.
ಹೌದಾ? ಹಾಂ.
ಹ್ಞೂ, ಅಷ್ಟು ಭಯಂಕರವಾಗೋದು ಇರೋದು.
ಹ್ಞೂ ಹ್ಞೂ. ಸೂಪರ್. ಅಂದರೆ ಇದೊಂಥರ ನಮಗೂ ಇದು ಇಷ್ಟು ದಿವಸಗಳಲ್ಲಿ ಈ ಫೀಲ್ಡಲ್ಲಿ ಈ ಥರದ್ದು ಈ ವಿಡಿಯೋಗಳು ಎಲ್ಲ ಮಾಡಿದ್ದೀವಿ.
ಹ್ಞೂ, ಹೌದು.
ಬಟ್ ಈ ಥರದ್ದೊಂದು ಶಕ್ತಿ, ಅದು chandi ಅನ್ನೋ ಒಂದು ಶಕ್ತಿ ಐತೆ ಅನ್ನೋದೇ ಗೊತ್ತಿಲ್ಲ.
ಇಲ್ಲ, ಐತೆ ಐತೆ.
ಸೊ ಅದು ಈಗ ನಿಮ್ಮ ಮುಖಾಂತರ ನಮ್ಮ ಆವಿಷ್ಕಾರ ಆಗಿದೆ.
ಬರೀ ಕೆಟ್ಟದೇ ಮಾಡೋದು ಅದು, ಜಾಸ್ತಿ ಒಳ್ಳೇದು ಮಾಡಲ್ಲ ಅದು.
ಹಾಂ ಹಾಂ
ಬರೀ ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಮಾತ್ರ ನಾಷ್ಟ ಮಾಡಬೇಕಂದ್ರೆ ಎತ್ತಿನ ಕೈ ಅದು.
ಹಾಂ.
ಅದು ಅಷ್ಟೇ, ಈ ಚೌಡಿನೂ ಅಷ್ಟೇ, ಈ ಕುಟ್ಟಿ ಸೈತಾನ್ ಅಂತಾರೆ.
ಹೌದು.
ಈ ಕಡೆ ಕಮ್ಮಿ, ಈ ತಮಿಳ್ನಾಡು ಈ ಕಡೆ ಎಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ.
ತಮಿಳ್ನಾಡು, ಕೇರಳ ಈ ಕಡೆ ಅಂದರೆ ಕುಟ್ಟಿ ಚೇತನ್ ಅಂದರೆ ಯಾರಿಗೂ ಗೊತ್ತಿಲ್ಲ, ಚೌಡಿ ಅಂದ್ರೂ ಯಾರಿಗೂ ಗೊತ್ತಿಲ್ಲ.
ಹೌದು. ಹ್ಞೂ.
ಆದರೆ ಈ ಚೌಡಿಗೆ ಅನ್ನೋದಕ್ಕೆ ಬರೀ ಎಣ್ಣೆನೇ ಇಕ್ಕೋದು ಜಾಸ್ತಿ. ಅದಕ್ಕೆ ಎಣ್ಣೆ ಕೊಟ್ಟು ಬಲಿ ಕೊಡ್ತಾರೆ.
ಸರಾಯಿ. ಓಕೆ.
ಈ ಡ್ರಿಂಕ್ಸ್ ಕೊಟ್ಟು ಮತ್ತು ಹಂದಿ ಬಲಿ ಕೊಟ್ಟೆ ಅವ್ರಿಗೆ ಇದು ಮಾಡೋದು.
ಹ್ಞೂ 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 ಹ್ಞೂ
ಅದಕ್ಕೆ ಅದೇ ಆಹಾರ.
ಹ್ಞೂ.
ಸುಮಾರು ಕೋಟಿಗಳು ಕೇಳ್ತಾರೆ, ಲಕ್ಷಗಳು ಕೇಳ್ತಾರೆ ಕೆಲವು ತಮಿಳ್ನಾಡು ಆ ಕಡೆ ಕೇರಳ ಕಡೆ ಹೋದರೆ ಅದೆಲ್ಲ ಮಾಡೋಕ್ಕೆ
ಹೌದು. ಅಂದರೆ ದೊಡ್ಡ ಪೂಜೆಗಳು ಮಾಡ್ತಾರೆ.
ದೊಡ್ಡ ದೊಡ್ಡ ಪೂಜೆಗಳು.
ಸೊ ಇವುಗಳಿಗೆಲ್ಲ ಆ ಥರ ಬೇಕಾಗಿಲ್ಲ.
ಇದಕ್ಕೆ ಇದು ಕೇಳ್ತಾ ಇದೆ, ನಾನು ಕೊಡೋ ಇದರಲ್ಲಿ ಇಲ್ಲ, ನಮ್ಗೆ ಅದು ಇದ್ದಿಲ್ಲ ಅಷ್ಟೇ.
ಹ್ಞೂ. ಅದು ಕೊಟ್ಟರೆ ತಗಂತದೆ.
ಅದು ಕೊಟ್ಟರೆ ತಗೊತ ಇದೆ.
ಹಾಂ
ನೀ ಈ ಥರ ಮಾಡತ್ತೆ ಬಿಡು, ಇವಾಗ ಫೋಟೋ ತೋರಿಸು, ನಾನೇನೋ ಒಂದು ರಕ್ತ ಕೊಡಲಿ ಸ್ವಲ್ಪ ಟಕ್ಕನ ಹೋಗಿ ಮಾಡ್ಕೊಂಬರ್ತೈತೆ ಅದು.
ಹಾಂ. ಹ್ಞೂ. ಸೊ ಇಂಥವು ಯಾವುದನ್ನ ದೊಡ್ಡ ದೊಡ್ಡ ಕೆಲಸಗಳಿಗೆ ನಿಮಗೆ ಬಳಕೆ, ತುಂಬ ಕಷ್ಟದಲ್ಲಿ ತೊಂದರೆ ಇದ್ದಾಗ.
ಏನನ್ನ ದೊಡ್ಡ ದೊಡ್ಡದಾಗಿ ಯಾರನ್ನ ಬೇಕಾಗಿರೋ ತುಂಬ ಏನನ್ನ ಅವ್ರಿಗೆ ಅನ್ಯಾಯ ಆಗಿ ತುಂಬ ಮೋಸವಾಗಿ ಏನನ್ನ ಎಲ್ಲನ ಮೋಸ ಆಗಿದ್ದರೆ ಮಾತ್ರ, ನಿಯತ್ತಾಗಿದ್ದರೆ ಆ ಟೈಮಲ್ಲಿ ಅದನ್ನು ಉಪಯೋಗ ಮಾಡ್ಕೊತೀನಿ.
ಹಾಂ. ಹ್ಞೂ ಹ್ಞೂ. ಸೊ ಅದನ್ನು ಸುಮ್ಮನೆ ಬೇಕಂತ ನಾವು ಯೂಸ್ ಮಾಡೋಕ್ಕೋದ್ರೆ ಅದು ಡಿಸ್ಟರ್ಬ್ ಮಾಡುತ್ತೆ.
ಇದು ಅದನ್ನು ಮಾಡೋದು ಬೇಡ ಬೇಡ ಅದು ನನಗೆ
ಅದಕ್ಕೆ ಕೆಲಸ ಕರೆಕ್ಟಾಗಿ ಏನೈತೆ ಅದನ್ನು ಕೊಟ್ಟರೆ ಮಾತ್ರ.
ಕೆಲಸ. ಅವ್ರು ನಿಯತ್ತಾಗಿರೋ ನಮ್ಮ ಹತ್ರ ಏನೋ ಬಂದು ಸ್ವಾಮಿ ನಮಗೆ ಈ ಥರ ಪರಿಸ್ಥಿತಿ ಐತೆ, ನಮ್ಗೇನೋ ಮಾಡಿಕೊಡ್ರಿ ಅಂದರೆ ಅವಾಗನ್ನ ಇದನ್ನು ಕಳಿಸ್ತೀನಿ.
ಹ್ಞೂ ಹ್ಞೂ.
ಅದು ನಿಂತ್ಕೊಂಡು ಕೇಳ್ತೈತೆ ನಾನು ಕೆಲಸ ಕೊಡು ಅಂತ. ಇವಾಗ ಇಲ್ಲೇ ಇದ್ದಾಳೆ, ಬೇಕಾದ್ರೆ ನೀವು ಯಾರಿಗಾನ ಫೋನ್ ಮಾಡಿ ಕೇಳ್ರಿ ಬೇಕಾದ್ರೆ.
ಹೌದಾ? ಹೌದಾ?
ನಿಮ್ಗೆ ನಿಮ್ಮ ಹತ್ರ ಇವಾಗ ಇದ್ದಾರಲ್ಲ ನಮ್ಮ ಟೀಮಲ್ಲಿ, ಯಾರಿಗಾನ ಕೇಳಿ ಇಲ್ಲಿ ಇಲ್ಲ ಅಂತ ಹೇಳ್ಬಿಟ್ರೆ ನಾನು ಈ ವೃತ್ತಿನೇ ಬಿಟ್ಬಿಡ್ತೀನಿ ನಾನು.
ಹ್ಞೂ. ಹೌದಾ?
ನೋಡ ಹಂಗೆ ಅಷ್ಟೊಂದು ಇದ್ರಾಗ ಇದ್ದಾಳೆ ಅದು. ನಮ್ಮ ಅಮ್ಮನ ಬಿಡಲ್ಲ ಇವಾಗ.
ಹಾಂ. ಅಮ್ಮ ಅಂದರೆ ಇವಾಗ ಭದ್ರಕಾಳಮ್ಮ ಇರೋದಕ್ಕೆ ಸೈಲೆಂಟಾಗಿದ್ದಾರೆ.
ನಮ್ಮಮ್ಮ ಹತ್ರ ಇಟ್ಕೊಂಡವಳೆ ಅಷ್ಟೇ. ಹಾಂ, ಭದ್ರಕಾಳ ಅಮ್ಮನ ಹತ್ರ ಇಟ್ಕೊಂಡಿದ್ದಾಳೆ, ಸೈಲೆಂಟಾಗಿದ್ದಾಳೆ.
ಹಾಂ
ಇಲ್ಲಾಂದ್ರೆ ಇನ್ನೂ ಎಷ್ಟು ಸಂಸಾರಗಳು ನಾನು ಮಾಡ್ತಾ ಇಲ್ಲ ನೋಡು ಹೋಗ್ಬಿಟ್ಟು.
ಹಾಂ. ಇವಾಗ ಇಲ್ಲಿ ಏನಕ್ಕೆ ಬಂದಿರೋದು?
ಇವಾಗ ಇವ್ರ ಮೇಲೆ ಇತ್ತಲ್ಲ, ಇದು ಸಾಧನೆ, ಇದು ಒಂದು ನನಗೊಂದು ಇದು ಸಾಧನೆ.
ಹ್ಞೂ. ಓ, ನಮ್ಮ ಜೊತೆ ಫೋನಾಗಿ ಮಾತಾಡಿದ್ರಲ್ಲ ಅವರು, ಹಂಗಾಗಿ.
ಮಾತಾಡ್ರಿ ಬೇಕಾದ್ರೆ.
ಅಲ್ಲ, ಈಗೇನು ಅವ್ರ ಕ್ಲೈಂಟ್ ಮಾತಾಡಿದ್ರು ಅದಕ್ಕೆ ಬಂದಿರೋದಾ?
ಇಲ್ಲ, ಅವ್ರು ಯಾವಾಗೂ ಜೊತೆಲೇ ಇರ್ತೈತೆ ಅದು, ಜೊತೆಗೆ ಇರ್ತೈತೆ ಅದು, ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ.
ಸೊ ಹಂಗಾಗಿ ಜೊತೆಗೆ ಬಂದಿರೋದು. ಹ್ಞೂ ಹ್ಞೂ.
ಇವಾಗ ನಾವೆಲ್ಲಿರ್ತೀರೋ ಅಲ್ಲಿ ಇರ್ತೈತೆ, ನಮ್ಮ ಜೊತೇಲಿ ಇರ್ತೈತೆ ಅಷ್ಟೇ.
ಸೊ ಜೊತೇಲಿ ಇರ್ತದೆ.
ನನ್ನ ಹತ್ರ ಇರಲ್ಲ, ನಮ್ಮ ಅಮ್ಮನ ಹತ್ರ ಇರ್ತಾಳೆ.
ಓಕೆ. ಅಮ್ಮನ ಜೊತೆಯಲ್ಲಿ. ಹಾಂ, ಅಮ್ಮ ಎಲ್ಲಿ ಓಡಾಡ್ತಾವಳೋ.
ಆದರೆ ನಮ್ಮ ಅಪ್ಪನ ಹತ್ರ ಹೋಗೋದೇ ಇಲ್ಲ ಅಂದ್ಲು. ನನಗೂ ಅಪ್ಪನಿಗೆ ಆಗೋದೇ ಇದು ಬರೀ ಮಾಂಸ, ಇದು ಮಾಂಸಾಹಾರ.
ಹೌದು ಹೌದು.
ನಮ್ಮ ಅಮ್ಮನ ಬೇಕಾದ್ರೆ ಯಾವಾಗನ ಬಿಡ್ತಾಳೆ, ಫ್ರೀಯಾಗಿ ಬಿಡ್ತಾಳೆ. ಅವ್ಳಿಗೆ ಏನಾದ್ರು ಬೇಕಾಗಿರೋ ಟೈಮಲ್ಲಿ ಟಕ್ ಅಂತ ಎಳೆದಿಟ್ಕೊಂಡಿರ್ತಾಳೆ, ಒಂಥರ ಚೈನ್ ಥರ ಹಾಕಿ ಇಟ್ಕೊಂಡಿರ್ತಾರೆ ಅವರು.
ಹ್ಞೂ. ಅಷ್ಟೇ. ಹ್ಞೂ ಹ್ಞೂ ಅವರ ಅಂಡರಲ್ಲಿ.
ನಮ್ಮ ಅಮ್ಮನ ಹತ್ರ ಇತ್ತು. ನಮ್ಮ ಅಪ್ಪನಿಗೂ ಅದಕ್ಕೆ ಸೆಟ್ ಆಗಲ್ಲ.
ಹ್ಞೂ
ಅದಕ್ಕೆ ಖುದ್ದಾಗಿ ಹಂಗೆ ಬಂದ ತಕ್ಷಣ ಅದೇ ಹೇಳಿದ್ದು, ನನಗೂ ಅದಕ್ಕೆ ಆಗೋದೇ ಇಲ್ಲ, ನಾನು ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ, ನಮ್ಮ ಅಪ್ಪನ ಹತ್ರ ಇರೋದು ಬೇಡ, ನಮ್ಮ ಅಮ್ಮನ ಹತ್ರ ಬಂದಿರೋ ಅಂದೆ.
ಹ್ಞೂ
ಹಾಂ ಆಯ್ತು ಬಂದಿರ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಮಾತು ಕೊಟ್ಟು ಹಂಗೆ ಆ ಅಮ್ಮನ ನಾಲ್ಗೆ ತೆಗೆದುಕೊಂಡು ಹಂಗೆ ಎಳೆದು ಸೈಡಲ್ಲಿ ಇಟ್ಕೊಳ್ಳೋದು ಹಂಗೆ.
ಹ್ಞೂ ಹ್ಞೂ. ಸೊ
ಆವಾಗ ಅಲ್ಲಿ ಮಾಡೋ ಟೈಮಲ್ಲಿ ಇವ್ರಿಗೆಲ್ಲ ಸ್ವಲ್ಪ ಭಯ ಆಗ್ಬಿಟ್ಟಿತ್ತು. ಆ ಹುಡುಗರು ಮಾತಾಡಿದ ಫೋನಲ್ಲಿ, ಆ ಹುಡುಗನೇ ಹೇಳ್ತಾನೆ, ಎಲ್ಲ ಸಮಯ ನನಗೆ ಒಂಥರ ಫುಲ್ಲು ನಡ್ಕ ಬಂದುಬಿಟ್ಟಿತ್ತು, ಅಮ್ಮನ ಆ ಥರ ಅಷ್ಟೊಂದು ಪವರಾಗಿ ಹೇಳ್ಕೊಂಡ್ಲು ಅಂತ.
ಹೌದು. ಹ್ಞೂ. ಅಂದರೆ ಅವ್ರನ್ನ ಯಾರೋ ಅವ್ರ ಲೇಡೀಸ್ಗಿತ್ತು, ಅದರಿಂದ ಇದನ್ನು ಎಳ್ಕೊಂಡು ಹ್ಞೂ
ಹೌದು, ಹಾಂ ಹೇಳ್ಕೊಳೋ ಟೈಮಲ್ಲಿ ಬಿದ್ದೋಗ್ಬಿಟ್ಲು ಹಂಗೆ ಚೇರ್ ಮೇಲಿಂದ. ಅದು ಆಚೆ ಬಂದ ತಕ್ಷಣ ಬಿದ್ದೋಗ್ಬಿಟ್ಲು.
ಕೂತಿದ್ದೋಳು ಬಿದ್ದೋದ್ಲು. ಅಂದರೆ ಹಾಂ
ಚೇರ್ ಮೇಲೆ ಕೂತಿರೋಳು ಅದು ಆಚೆ ಬಂದ ತಕ್ಷಣ ದಬಕ್ ಅಂತ ಹಂಗೆ ಬಿದ್ದೋಗ್ಬಿಟ್ಲು.
ಹಾಂ, ಸೂಪರ್. ಸೊ ಅವ್ರದ್ದೇನು ವಿಡಿಯೋ ಇವಾಗ ನಿಮ್ಮ ಕಡೆ ಇದೆ, ಅವ್ರದ್ದು ಮುಖ ಏನು ಬ್ಲರ್ ಮಾಡಬೇಕಾ, ಹಂಗೆ ಹಾಕ್ಬಿಡೋದಾ?
ಅಷ್ಟೊಂದು ಪವರಾಗಿರ್ತೈತೆ ಅದು. ಹಾಂ, ಅದು ಸ್ವಲ್ಪ ಲೈಟಾಗಿ ಬ್ಲರ್ ಮಾಡಿ.
ಹ್ಞೂ
ಆ ಹುಡುಗ ಒಬ್ಬ ಇದ್ದಾನೆ, ಅವ್ನು ಸ್ವಲ್ಪ ಅವ್ರ ತಮ್ಮ ಅಂತ ಹೇಳಿದ್ದಾನೆ ಸತೀಶ್ ಅಂತ, ಅವ್ನು ಫುಲ್ಲು ಬರ್ಲ್ ಮಾಡಿ, ಇವ್ರು ಸ್ವಲ್ಪ ಲೈಟಾಗಿ ಕಾಣಿಸ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಓಪನ್ ಆಗಿರ್ತಾರೆ, ಬಿಡ್ರಿ ನೀವು ಓಪನ್ ಆಗಿ ಬಿಡಿ ಅಂತ ಹೇಳ್ತಾರೆ ಅಮ್ಮನು. ಅವ್ರಿಗೆ ಅಷ್ಟೊಂದು ಖುಷಿ ಆಗ್ಬಿಡ್ತಲ್ಲಿ.
ಅಂದರೆ ಆ ಥರದ್ದು 15 ವರ್ಷ ಎಲ್ಲೂ ಆಗದೆ ಇರೋ ಸಮಸ್ಯೆ ಇಲ್ಲಿ ಬಗೆಹರ್ದೈತಲ್ಲ.
ಹಾಂ, ಸುಮ್ಮನೆ ಯಾರೋ ಕೊಟ್ಟಿಲ್ಲ ಈ ಥರ ರಿಸಲ್ಟ್ ಅವ್ರಿಗೆ, ನಾನು ಸ್ಪಾಟಲ್ಲಿ ಕೊಟ್ಟಿದ್ದೀನಿ.
ಸೊ ಅದು ಅವ್ರಿಗೂ ಖುಷಿ ಆಗೈತೆ, ಇಷ್ಟು ಥರದ್ದೊಂದು ಸಮಸ್ಯೆ ಇದ್ದವ್ರನ್ನ ಆಚೆ ಕರ್ಕೊಂಬಂದಿರೋದು.
ಹೌದು, ಇವೆಲ್ಲ ಸುಮ್ಮನೆ ತೆಗಿಯೋಕ್ಕಾಗಲ್ಲ. ಬೇರೆಯವ್ರ ಹತ್ರ ಹೋದರೆ ರಂಗೋಲಿಗಳಾಗ್ತಾರೆ, ಮಶಾಣಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಮಶಾನದಲ್ಲಿ ಪೂಜೆ ಮಾಡ್ತಾರೆ.
ತುಂಬ ಬೇರೆ ಬೇರೆ ಥರ.
ನಾನು ಯಾರು ರಂಗೋಲಿನೇ ಹಾಕಲ್ಲ, ಏನಿಲ್ಲ.
ಬಟ್ ಅವೆಲ್ಲ
ನಾನು ಬರ್ತಾರೆ ಹಿಂಗೆ ಕುತ್ಕೊಂಡ್ರೆ ಹಿಂಗೆ ಕೊಡಿಸಿಟ್ಟು ಹಿಂಗೆ ಕ್ಲಿಯರ್ ಮಾಡ್ತೀನಿ.
ಹ್ಞೂ
ನಾನು ಯಾವ ಥರ ತೆಗಿತೀನಿ ಅಂತ ಸುಮ್ಮನೆ ನೋಡ್ತಾ ಇರ್ಬೇಕು ಅಷ್ಟೇ. ಅವರು ಒಡೆಯೋದಾಗಲಿ ಬಡಿಯೋದಾಗಲಿ ಇನ್ನೊಂದಾಗಲಿ ಏನೂ ನಾನು ಇದು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ. ಸೊ ಈ ಥರ ಅಂದರೆ ಇವಾಗ ನೀವು ಅಂದರೆ ನಿಮ್ಮೊಳಗೆ ಇರುವಂಥ ಶಕ್ತಿಗಳು ಅಮ್ಮ ಅಪ್ಪ.
ಹೌದು, ನನ್ನಲ್ಲಿರೋ ಶಕ್ತಿ. ಆಚೆ ಒಬ್ರು ಇರ್ತಾರೆ ಬೇತಾಳ ಅಂತ, ಬೇತಾಳ ಎಳಿತಾನೆ, ಇಲ್ಲ ಕಾಳ ಎಳಿತಾನೆ, ಇಲ್ಲಾಂದರೆ ಯಕ್ಷಿಣಿ ಎಳಿತೈತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ನೆಕ್ಸ್ಟ್ ಇದು ಯಾವ್ದನ್ನ ಎಳಿಸ್ತಾಳೆ.
ಸೊ ಇವುಗಳು ಕೂಡ ಆ ಕೆಲಸಗಳು ನೆಕ್ಸ್ಟ್ ಮಾಡ್ತವೆ.
ಹಾಂ, ಕೆಲ್ಸಕ್ಕೆ ಬೇಕು ಯಾವನ್ನ ತುಂಬ ಟಫಾಗಿ ಬಂದುಬಿಡ್ತೈತೆ ಅದು, ತುಂಬ ಟಫಾಗಿ ಬರುತ್ತೆ ಒಂದೊಂದು.
ಹಾಂ, ಓಕೆ. ಹ್ಞೂ ಹ್ಞೂ.
ಅದನ್ನು ಒಂದೊಂದು ಟೈಮ್ ಮೀರ್ಸೋಕ್ಕಾಗಲ್ಲ.
ಅಂದರೆ
ಆವಾಗ ಏನು ಮಾಡ್ತೈತೆ, ಇವ್ರು ಬಂದು ಟಕ್ ಅಂತ ಎಳ್ಕೊಂಡು ಬಿಡ್ತಾರೆ. ಸುಮ್ಮನೆ ಅವ್ರ ತಲೆ ಮೇಲೆ ಕೈ ಇಟ್ಕೊಂಡು ಎಳಿತಾ ಇದ್ರೆ ಅವ್ರ ರಪ್ಪನ ಎಳ್ಬಿಡ್ತಾರೆ.
ಹಾಂ ಹ್ಞೂ.
ಎಳ್ದು ಅವ್ರು ಎಲ್ಲಿ ಕಟ್ಟಾಕ್ಬೇಕು ಅಲ್ಲಿ ಕಟ್ಟಾಕ್ಬಿಡ್ತಾರೆ ಹೋಗ್ಬಿಟ್ಟು.
ಸೊ ಅವುಗಳದ್ದೇ ಸಪ್ರೇಟ್ ಜಾಗಗಳಿದೆ, ಆ ಏರಿಯಾಗಳಲ್ಲಿ ಇರಲ್ಲ.
ಸ್ಪಾಟಲ್ಲಿ ಬಿಡಲ್ಲ ಅವ್ರನ್ನ, ಏರಿಯಾದಲ್ಲಿ ಇಕ್ಸಲ್ಲ. ಅವರೇ ಬಂದು ಹೇಳ್ತಾರೆ ಎಲ್ಲ ಮಶಾಣದಲ್ಲಿ ನೀರಲ್ಲಿ ಕಟ್ಟಾಕಿದ್ದಾರೆ ಅಂತಾರೆ.
ಹೌದಾ? ನೀರಲ್ಲಿ ಕಟ್ಟಾಕೋಕ್ಕೆ?
ನೀರಲ್ಲಿ ಕಟ್ಟಾಕ್ತಾರೆ. ನಮ್ಮ ಅಮ್ಮನ ಗಂಗಮ್ಮಂದು ಒಂದು ಇದೈತೆ ಅಲ್ಲಿ, ನೀರಲ್ಲಿ ಕಟ್ಟಾಕಿ ನೀರಲ್ಲಿ ಮುಚ್ಚಿರೋದು ಕಾಣಿಸ್ತಾ ಇರ್ತೈತೆ ನನಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನೀರಲ್ಲಿ ಬಂಧಿಸಿರ್ತಾರೆ.
ಅಂದರೆ ನಿಮ್ಗೆ ಗೊತ್ತಾಗುತ್ತಾ ಎಲ್ಲಿ ಹೋಗಿ ಕಟ್ಟಿರ್ತಾರೆ ಇವರು?
ಹೌದೌದು, ಎಲ್ಲಿ ಕಟ್ಟಾಕಿರ್ತಾರೆ ಅಂತ ನಾನು ತೋರಿಸ್ತಾ ಇರ್ತಾರೆ.
ನಿಮಗೆ ತೋರಿಸ್ತಾರೆ.
ಈ ಥರ ಜಾಗದಲ್ಲಿ ಎಲ್ಲ ಮಶಾನದಲ್ಲಿ ಎಲ್ಲ ಕಟ್ಟಾಕಿರ್ತಾರೆ, ಇಲ್ಲ ನೀರಲ್ಲಿ ಎಲ್ಲೇ ನೀರಿರಲಿ, ಮಶಾನದ ಹತ್ರ ನೀರಿರೋದಾಗಲಿ ಇನ್ನೊಂದು ಯಾವ್ದಾನ ಇದ್ದಿರಲಿ, ಅಲ್ಲ ಮುಚ್ಚಿರ್ಕಿರೋದು ನೀರು ಒಳಗಡೆ ಇರ್ತೈತೆ, ಅದು ಆಚೆ ಬರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ. ಸೊ ಇವರೇ ಹೋಗಿ ಬಿಚ್ಚಬೇಕು ಮತ್ತೆ.
ಇವರೇ ಇದು ಮಾಡ್ಬೇಕಷ್ಟೇ.
ಹ್ಞೂ.
ಸಾಮಾನ್ಯವಾಗಿ ಅದು ಆಚೆ ಬರೋಕ್ಕಾಗೋದೇ ಇಲ್ಲ,
ಮತ್ತು ಅದಕ್ಕೆ ಏನಾದರೂ ಮುಕ್ತಿ ಕೊಡಬೇಕು, ರಿಮೂವ್ ಮಾಡಬೇಕು ಅಂದರೆ ಯಾರಾದರೂ ಬೇರೆಯವ್ರು ಮಾಡ್ಬೋದಾ?
ಮಾಡೋಕ್ಕಾಗಲ್ಲ. ನಮ್ಮ ಕಡೆಯಿಂದನೇ ಸಿಗ್ಬೇಕು ಅವ್ರಿಗೆ. ನಾವು ಒಂದು ಟೈಮ್ ಯಾರಿಗಾನ ಕೈ ಇಕ್ಕಿದ್ರೆ ನನ್ನ ಕಡೆಯಿಂದನೇ ಮುಕ್ತಿ ಆಗಬೇಕು, ಬೇರೆಯವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಬೇರೆಯವರು ಅದನ್ನು ಮುಟ್ಟಕ್ಕಾಗಲ್ಲ. ಹ್ಞೂ.
ಸೂಪರ್. ಒಂಥರ ವಿಚಿತ್ರವಾದ ಕೇಸುಗಳು ಇವೆಲ್ಲ.
ಹೌದು
ಇವಾಗ ನೀವು ಕುತ್ಕೊಂಡು ಪೂಜೆಗಳಲ್ಲಿ ನಿಮ್ಮ ಒಂದು ಜಾಗದಲ್ಲಿ ಆಫೀಸಲ್ಲಿ ಕುತ್ಕೊತೀರಾ, ಆವಾಗ ಬಂದು ನೀವು ಮಾತ್ರ ಕಣ್ಣಿಗೆ ನಮಗೆಲ್ಲ ಕಾಣೋದು.
ಹೌದು,
ಬಟ್ ನಿಮ್ಮಿಂದ ಇವೆಲ್ಲ ಒಂದು ಶಕ್ತಿಗಳು ಕೆಲಸ ಮಾಡ್ತಾ ಇರ್ತವೆ.
ಹಾಂ, ಮಾಡ್ತಾ ಇರ್ತೈತೆ. ನಾನು ಮಾತ್ರ ಇರ್ತೀನಿ ಅಷ್ಟೇ ಅಲ್ಲಿ.
ಕಣ್ಣಿಗೆ ನಮಗೆ ನೀವು ಮಾತ್ರ ಕಾಣಿಸೋದು.
ಹೌದು, ಇವಾಗ ನಾನು ಮಾತಾಡ್ತಾಯಿದ್ರೆ ಹಿಂಗೆ ಇರ್ತೀನ ಸುಮ್ಮನೆ.
ಹ್ಞೂ
ಅವ್ರು ಇದು ಮಾಡಿದ ತಕ್ಷಣ ನಿಮಗೆ ಸುಮ್ಮನೆ ಬಂದಿದ್ಲು, ನಾನು ಸುಮ್ಮನೆ ಹಂಗೆ ತಲೆ ಬಗ್ಸ್ಕೊಂಡು ಹಂಗೆ ಇದ್ದೆ.
ಹ್ಞೂ
ನಾನೇನು ಅವ್ರ ಮಕ್ಕನೂ ಜಾಸ್ತಿ ನೋಡಲ್ಲ, ನನಗೆ ಗೊತ್ತಾಗ್ಬಿಡ್ತೈತೆ.
ಹ್ಞೂ ಹ್ಞೂ
ಒಂದು ಲೈಟಾಗಿ ಅಲ್ಲೇ ವೈಬ್ರೇಟ್ ಆಗುತ್ತೆ, ಇದು ಯಾವ್ದು ಒಳ್ಳೇದೈತಾ ಕೆಟ್ಟದೈತೆ ಅಂತ ತೋರಿಸ್ಬಿಡ್ತಾರೆ.
ಓಕೆ.
ನಾನು ಜಾಸ್ತಿ ಮಾತಾಡೋ, ಏನು ಹೆಸರು ಅಂತೀನಿ, ಹೆಸರೇನಮ್ಮ ಅಂತ.
ಹ್ಞೂ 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 ಹ್ಞೂ
ಅವ್ರ ಹೆಸ್ರು ಹೇಳ್ತಾರೆ ಫಸ್ಟು, ಇಲ್ಲ ಆಮೇಲೆ ಹೇಳು ಅಂತೀನಿ. 3 ಟೈಮ್ ಕೇಳ್ತೀನಿ, ಆಮೇಲೆ ಟಕ್ ಅಂತ ಅವರೇ ಬಂದು ಹೇಳಿ ಮಾತಾಡ್ತಾರೆ. ಈಗ ಹುಡುಗ ಅದೇ ಹೇಳ್ತಾರೆ, ಅದು ಏನು ಹೆಸರು ಏನು ಹೆಸರು ಇಷ್ಟೇ ನಾನು ಮಾತಾಡೋದು.
ಹ್ಞೂ ಹ್ಞೂ
ಅವ್ರ ಹೆಸರೇ ಹೇಳ್ತಾರೆ, ಇಲ್ಲ ಕರೆಕ್ಟಾಗಿ ನೋಡಿ ಹೇಳೋ ಅಂತೀನಿ ಅಷ್ಟೇ.
ಹ್ಞೂ
3ನೇ ಟೈಮ್ ಬಂದು ಇಲ್ಲ ನಾನು ಹೌದು ಈ ಥರ ಅವ್ರು ಇದ್ದೀರಿ ಅಂತ ಹೇಳ್ತಾರೆ.
ಹ್ಞೂ. ಸೊ ಆ ಒಳಗಡೆ ಇರೋಗೆ ನಿಮ್ಮ ಒಳಗಡೆ ಇರೋದು ಕಾಣಿಸ್ತಾ ಇರ್ತದೆ.
ಓ
ಸೊ ಹಂಗಾಗಿ ಅವರು ಇಲ್ಲೇ ನೀವು ಹೇಳೋದು ಪ್ರಶ್ನೆ ಬಂದು ನಿಮ್ಮ ಮಾತ್ರ ನಮಗೆ ಕಾಣಿಸ್ತೀರ, ಬಟ್ ಆ ಪ್ರಶ್ನೆ ಬಂದು ನಿಮ್ಮ ಒಳಗಡೆ ಇರೋ ಶಕ್ತಿಗಳು ಅವುಗಳನ್ನ ಕೇಳ್ತಾ ಇದೆ.
ಹೌದು, ಅವ್ರು ಕೇಳ್ತಾ ಇರ್ತೈತಲ್ಲ.
ಇವರು ಒಳಗಡೆ ಇರೋ ಆತ್ಮಗಳು ಇನ್ನೊಂದು ಅವುಗಳಿಗೆ ಅದು ಕಾಣಿಸ್ತಾ ಇರ್ತದೆ, ಬಟ್ ಅವು ಕಮ್ಯುನಿಕೇಷನ್ ನಡೀತಾ ಇರ್ತದೆ ಇಲ್ಲಿ.
ಹೌದು, ಬರ್ತಾಯಿದೆ. ಹೌದು ಹೌದು, ನಾವು ಮಾತಾಡ್ತಾ ಇರೋ ಥರ ಇರ್ತೈತಿತ್ತು.
ನಮಗೆ ಮಾತ್ರ ನೀವು ನೀವು ಮಾಡ್ತಾ ಇರೋ ಥರ ಕಾಣಿಸೋದು. ಹ್ಞೂ
ಅವ್ರನ್ನ ಇವಾಗ ಎಲ್ಲೇ ಟೈಮಲ್ಲಿ ಕರ್ತಿದ್ದೆ, ನಮ್ಮಪ್ಪ ಕರ್ದಿ ಏಯ್ ಬೇತಾಳ ಅಂತಾನೆ, ಎಲ್ಲಿದ್ರು ಬರ್ತಾನೆ ಅಯ್ಯಪ್ಪನ ಬೇತಾಳಪ್ಪನ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆಚೆ ನಿಂತ್ಕೊಂಡಿರ್ತಾನೆ, ಹಿಂಗೆ ಎಳ್ದು ಹಿಂಗೆ ಬಿಟ್ಟಿದ ತಕ್ಷಣ ಸಾಕು, ರಪ್ಪನ ಕ್ಯಾಚ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ.
ಹ್ಞೂ
ಇಲ್ಲ ಸುಟ್ಟಾಕಂದ್ರೆ ಸುಟ್ಟಾಕ್ತಾನೆ, ಇಲ್ಲ ಎಲ್ಲಿ ಎತ್ಕೊಂಡೋಗಿ ಎಲ್ಲನ ಕಟ್ಟಾಕಲ್ಲ ದೂರದಾಗಂದ್ರೆ ಕಟ್ಟಾಕ್ತಾನೆ, ಇಲ್ಲ ಸುಟ್ಟಾಕ್ಬಿಡ್ತಾನೆ.
ಹ್ಞೂ ಹ್ಞೂ
ತುಂಬ ಯಾರನ್ನ ತಪ್ಪು ಮಾಡಿ ಜಾಸ್ತಿ ಇದು ಹಿಂಸೆ ಕೊಡೋದು ಜಾಸ್ತಿ ಇದ್ದರೆ, ಜಾಸ್ತಿ ಡ್ರಾಮಾ ಮಾಡಿದ್ರೆ ಸುಟ್ಟಾಕ್ತಾನೆ.
ಹ್ಞೂ ಹ್ಞೂ.
ಲೈಫ್ ಲಾಂಗ್ ತಿರ್ಗಾ ಅದು ಎಲ್ಲೂ ಬಿಚ್ಕೊಳಕ್ಕಾಗಲ್ಲ, ಬೂದಿ ಆಗ್ಬಿಡ್ತೈತಿ. ಸತ್ತೋಗಿರೋ ತಿರ್ಗಾ ಬೂದಿ ಆಗ್ತೈತಿ.
ಆತ್ಮ ಅಂದರೆ ಅದೇನು ಆತ್ಮ ಒಂದು ಆಕ್ಟಿವ್ ಆಗಿರ್ತದೆ, ಅದನ್ನು ಸುಟ್ಟಾಕ್ಬೇಕು ಸುಡ್ಬೋದು.
ಹೌದು, ಅದನ್ನು ಸುಟ್ಟಾಕ್ತಾನೆ ನಮ್ಮಪ್ಪನು, ಅದು ಸುಟ್ಟಾಗ್ತೈತಿ
ಬಟ್ ಅದು ಕಾಣಲ್ಲ ಕಣ್ಣಿಗೆ, ಬಟ್ ಬರ್ನ್ ಆಗುತ್ತೆ.
ನಮಗೆ ಕಾಣ. ಅದು ಇವ್ರು ಕಾಣಿಸ್ತೈತಿ, ಇವ್ರಿಗೆ ಆತ್ಮ ಇರೋದು ಇರ್ತೈತಲ್ಲ, ಇವ್ರು ಸುಟ್ಟಾಕೋದು ಕಾಣಿಸುತ್ತೆ ಅದು, ಅವ್ರು ಕಾಣಿಸುತ್ತೆ ಅದು.
ಅವರು ಇವ್ರಿಗೆ ಕಾಣುತ್ತೆ, ಅವ್ರಿಗೆ ಕಾಣುತ್ತೆ. ಹಾಂ, ಓಕೆ. ನಮಗೆ ಹಾಂ.
ಯಾರಿಗ ಆತ್ಮ ಇರ್ತೈತೋ ಅವ್ರು ಕಾಣಿಸುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸುಟ್ಟಾಕಿರೋದಾಗಲಿ ಎಲ್ಲನ ಬಿಟ್ಟಿರೋದಾಗಲಿ ಅವ್ರಿಗೆ ಕಾಣಿಸುತ್ತೆ.
ಹ್ಞೂ. ಕನಸಲ್ಲ ರಿಯಲ್ ಆಗ
ಇಲ್ಲ ಅವ್ರಿಗೆ ಹಂಗೆ ತೋರಿಸ್ತಾ ಇರ್ತೈತೆ ಅದು.
ಒಂದು ಒಂದು ತೋರಿಸು.
ಈಗ ಇವ್ರು ಇನ್ನೂ ಒಳಗಡೆ ಇರ್ತಾ ಇರ್ತಾರೆ, ಒಂದು ಎರಡು ಇದ್ದರೆ ಕಾಣಿಸಲ್ಲ, ಜಾಸ್ತಿ ತುಂಬ ಇದ್ದರೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ, ಇವ್ರು ತಿಳಿಸ್ತಾ ಇರ್ತಾರೆ ಅದು.
ಹಾಂ,
ಏ ನೋಡಿ ನೋಡಿ ಎಲ್ಲ ಕರ್ಕೊಂಡು ಹೋಗ್ತಾರೆ, ನೋಡಿ ನೋಡಿ ಎಲ್ಲ ಕರ್ಕೊಂಡು ಹೋಗ್ತಾ ಇರ್ತೈತೆ, ಅವ್ರವರೇ ಮಾತಾಡ್ಕೊತಾರೆ ಅಲ್ಲಿ.
ಬೇರೆಯವರು. ಸೊ ಅವ್ರು ಎಷ್ಟೇ ದೂರ ಇದ್ದರೂ ಇಲ್ಲಿಂದ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಓ ಅವರೇ ಹೇಳ್ತಾರೆ, ಎಲ್ಲಿ ಕಟ್ಟಾಕಿರಿ, ಇಲ್ಲ ಯಾವುದೋ ಮಶಾನದ ಹತ್ರ ನೀರಲ್ಲಿ ಕಟ್ಟಾಕ್ತವ್ರೆ ಅಂತಾರೆ.
ಹಾಂ
ಯಾರೋ ಕರ್ಕೊಂಡೋಗಿದ್ದಂತ, ಯಾರೋ ಇವರು ಬಂದಿದ್ರು ಅಂತ ಹೇಳ್ತಾರೆ ಅವರು.
ಹಾಂ,
ಆದರೆ ಬೇತಾಳ ಅಂತ ಹೇಳಿ ಗೊತ್ತಿಲ್ಲ ಅವ್ರಿಗೆ, ಯಾರೋ ಭೂತಗಳು ಬಂದಿರ್ಬಿಟ್ಟು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ ಅವರು.
ಹೌದಾ? ಹಾಂ ಹಾಂ.
ಎಲ್ಲಿ ಕಟ್ಟಾಗಿದ್ರು ನೋಡು ಅಂದರು.
ಅಂದರೆ ಇವೇ ಒಂದು ಭೂತ, ಅದರಲ್ಲಿ ಇನ್ನೊಂದು ಭೂತ ಬಂದು ಕರ್ಕೊಂಡು ಹೋಯ್ತು ಅಂತ ಹೇಳ್ತಾರೆ.
ಹಾಂ, ಅದು ಬೇರೆ ಇರ್ತೈತೆ ಅದು, ಯಾಕಂದರೆ ಇವರು ದೇವ್ರ ಹತ್ರ ಇರ್ತೈತೆ ಅದು.
ಹಾಂ, ಅಂದರೆ ದೈವಗಳಿಗೆ ಒಂದು ಕೆಳಗಡೆ ಅವ್ರದ್ದೊಂದು ಟೀಮ್.
ಹಾಂ ಹೌದು.
ಹ್ಞೂ
ಇವಾಗ ಇವರು ಹೋಗ್ಬಿಡು ಎಲ್ಲನೂ ಅಂದರೆ ಎಲ್ಲ ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಕರೆದ ತಕ್ಷಣ ಅವ್ರು ಬಂದಿದ ತಕ್ಷಣ ಅವ್ರು ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
ಹೋಗಿ ಎಲ್ಲನ ಕಟ್ಟಾಕ್ತಾರೆ, ಸುಟ್ಟಾಕಂದ್ರೆ ಸುಟ್ಟಾಕ್ತಾರೆ.
ಹ್ಞೂ
ಇಲ್ಲ ಎಲ್ಲನ ಅವ್ರು ಬೇಕಾದ್ರೆ ಜಾಗದಲ್ಲಿ ಎಲ್ಲನ ಬಿಡು ಅಂದರೆ ಎಲ್ಗೂ ತೊಂದರೆ ಕೊಡ್ದಿರೋ ಥರ ಅವ್ರಿಗೆ ಏನು ಕಟ್ಟಾಕ್ಬೇಕು ಆ ಥರ ಕಟ್ಟಾಕಿ ಬಂಧಿಸ್ತಾರೆ.
ಹ್ಞೂ ಹ್ಞೂ.
ಸೊ ಇವೆಲ್ಲ ಒಂದು ನಡೀತಾ ಇದ್ದಾವೆ.
ನೀವು ಖಂಡಿತ ಇದೆಲ್ಲ ನನ್ನ ಅನುಭವ ಇದು. ನೀವೆಲ್ಲ ನೋಡಿದ್ರಲ್ಲ, ಚಂಡಿ ಅಂದರೆ ಭಾರಿ ಇದದು.
ಚಂಡಿ, ಹೌದೌದು. ಚಂಡಿ ವಿಚಾರಕ್ಕೆ ಬಂದಾಗ ಇಷ್ಟೆಲ್ಲ ಡೀಪಾಗಿ ಆ ಚಂಡಿ ಥರದ್ದೇ ಇನ್ನೂ ತುಂಬ ಇದ್ದಾವೆ.
ಹಾಂ, ಇಡೀ ಅದು ಹೇಳ್ತಾಯಿದ್ರು, ಅವ್ರು ಸಂಸಾರ ನಾಶ ಮಾಡಾಕ್ತಾಳೆ, ನಿಕ್ಕಲ್ಲ ಅವ್ರನ್ನ, ಯಾರು ನಿಕ್ಕಲ್ಲ.
ಹಾಂ. ಹ್ಞೂ
ಒಂದೊಂದು ರೂಪಾಯಿ ಕಲಿಯೋದಾಗಲಿ, ಆರೋಗ್ಯಗಳಾಗಲಿ, ಇನ್ನೊಂದಾಗಲಿ ಹಾಸ್ಪಿಟ್ಲಿಗೆ ಹೋಯ್ತಾ ಇರಬೇಕು.
ಹ್ಞೂ ಹ್ಞೂ
ಏಕ್ದಮ್ ಅದು ಪ್ರಾಣ ತೆಗಿಯಲ್ಲ, ಅದು ಏಕ್ದಮ್ ಪ್ರಾಣ ತೆಗಿಯಲ್ಲ. ಚಂಡಿ ಬಂದು ಪ್ರಾಣ ತೆಗಿಯಲ್ಲ.
ಹ್ಞೂ
ಸಂಸಾರ ಹಾಳು ಮಾಡಿ ನೀನು ಎಷ್ಟೇ ಜಾಗ ಕರ್ಕೊಂಡೋಗು ಬಗ್ಗಲ್ಲ, ಅದೆಲ್ಲ ಸಾಮಾನ್ಯವಾಗಿ ಬಗ್ಗಲ್ಲ.
ಹ್ಞೂ ಹ್ಞೂ
ಯಾರನ್ನ ಫುಲ್ ಪವರ್ಫುಲ್ ಆಗಿರೋ ವೈದಿಕರಾಗಲಿ ಇಲ್ಲ ಪೂಜಾರಿಗಳಾಗಲಿ, ಯಾರು ಅವ್ರು ಪವರ್ ಆಗಿದ್ರೆ ಮಾತ್ರ ಅದು ಬಗ್ಗೋದು. ಅದು
ಹ್ಞೂ ಅಂದರೆ ಅವರಲ್ಲಿ ಏನೋ ಒಂದು ದೈವಶಕ್ತಿಗಳು ಇರಬೇಕು,
ಶಕ್ತಿ ಇದ್ರೆ ಮಾತ್ರನೇ ಸಾಮಾನ್ಯ ಬಗ್ಗೋದು. ಫಸ್ಟ್ ನಾನು ಬರಲ್ಲ ಅಂದ.
ಮಾಮೂಲಿ ಮನುಷ್ಯರ ಥರ ಇಲ್ಲ. ಹ್ಞೂ
ಹೌದಾ, ನೀನು ಯಾರ ಹತ್ರ ಇರ್ತೀನಿ? ನಾನು ಯಾರ ಹತ್ರ ಇರಲ್ಲ, ನಮ್ಮ ಅಮ್ಮನ ಹತ್ರ ಬಾ ಅಂದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ರಕ್ತ ಬೇಕು ಅಂದ್ಲು, ಕೊಡ್ತೀನಿ ಬಾ ಅಂದೆ. ನನ್ನ ಹತ್ರ ಇರಬೇಕು, ನನ್ನ ಹತ್ರ ಸುತ್ತು ನನಗಾಗಲಿ ನನ್ನ ಫ್ಯಾಮ್ಲಿಗಾಗಲಿ ನಾನು ಎಲ್ಲೇ ಹೋಗ್ಲಿ ಅವ್ರಿಗೆಲ್ಲ ಇದು ಮಾಡಬಾರ್ದು, ತೊಂದರೆ ಕೊಡಬಾರ್ದು.
ಹಾಂ, ಹೌದು. ಇದನ್ನು ಭಾಷೆ ತಗೊಂಡಿದ್ದೀರಾ?
ಭಾಷೆ ಕೊಟ್ಟು ಅಲ್ಲಿ ಇಟ್ಕೊಂಡಿರೋದು.
ಸೊ ಅದು ಮಾತು ಒಂದ್ಸರಿ ಕೊಟ್ಟಾಯ್ತು ಅಂದರೆ ಮತ್ತೆ ತಪ್ಪಲ್ಲ.
ತಪ್ಪಲ್ಲ, ತಪ್ಪದೇ ಇಲ್ಲ ಅದು,
ಹ್ಞೂ ಹ್ಞೂ ಸೊ ಕೆಲವು ಬಂದು ತಪ್ಪಿ ಕೆಲವೊಂದು ಏನಾದರೂ ಮಾಡ್ತವೆ, ಹೇಳ್ತವೆ, ತಿರ್ಗಾ ಸುಳ್ಳು ಹೇಳೋಕ್ಕೆ ಶುರು ಇದು ಮಾಡ್ತವೆ.
ತಪ್ಪಲ್ಲ ಅದು. ಹೌದು, ಅವೆಲ್ಲ ಈ ಆತ್ಮಗಳಿದ್ರೆ ತಪ್ತೈತೆ. ಈ ಆತ್ಮಗಳು ಕೆಲವು ಡ್ರಾಮಾ ಇರ್ತವೆ, ಕೆಲವು ನಿಯತ್ತಾಗಿದ್ದಾರೆ ನನ್ನ ಹತ್ರ.
ಹಾಂ.
ಒಂದು 12 ಜನ ನಿಯತ್ತಾಗವ್ರೆ.
ಹ್ಞೂ ಹ್ಞೂ
ನಾನು ಅದನ್ನು ಏನು ಇದು ಮಾಡೋಕ್ಕೆ ಹೋಗಲ್ಲ. ಆದರೆ ನಿಯತ್ತಾಗಿ ಒಂದು 12 ಜನ ಇಕ್ಕಿದ್ದೀನಿ.
ಹ್ಞೂ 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 ಸೊ ಅವರು ಆನೆಸ್ಟ್ ಇದ್ದಾರೆ.
ಲೇಡೀಸ್ ಇದ್ದಾರೆ, ಜೆಂಟ್ಸು ಇದ್ದಾರೆ.
ಹ್ಞೂ
ಟೈಮೆಲ್ಲ ಊಟ ತಿನ್ನೋ ಟೈಮಲ್ಲಿ ಊಟ ಬೇಕಂದ್ರೆ ಸುಮ್ಮನೆ ಒಂದು ಇಡೀ ಬಿಸಾಕಿದ್ರೆ ಸಾಕು, ಅದೇ ತೃಪ್ತಿ ಆಗ್ಬಿಡ್ತಾರೆ ಅವರು.
ಸಾಕಷ್ಟೇ.
ಸಾಕು.
ಹ್ಞೂ
ನಮ್ಗೆ ಕೇಳ್ತಾರೆ, ಒಂದು ಟೀ ಕುಡಿಲ್ಲ, ಒಂದು ಟೈಮ್ ಏನಾರ ಟೀ ಕುಡಿತಾ ಇದ್ದರೆ ಕೇಳ್ತಾರೆ. ಅದು ಸುಮ್ಮನೆ ಭೂಮಿ ಮೇಲೆ ಒಂದು ಗ್ಲಾಸ್ ಒಂದು 2-3 ತೊಟ್ಟು ಬಿಟ್ಟರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ನಾನು ಗ್ಲಾಸ್ ಎತ್ಕೊಂಡ ತಕ್ಷಣ ಅದನ್ನು ಕುಡಿದ ಮೇಲೆ ನಾನು ಕೊಡಬೇಕು ಅವ್ರಿಗೆ, ಡೈರೆಕ್ಟ್ ಅವ್ರಿಗೆ ಫಸ್ಟ್ ಕೊಡಲ್ಲ.
ಹೌದಾ?
ಆ ಥರ ನಾನು ಸೂಚನೆ ಕೊಟ್ಬಿಡ್ತಾರೆ,
ಯಾಕೆ?
ಈ ಥರ ಕೇಳ್ತಾವ್ರೆ ಅಂತ. ಆಗ ನಾನು ಎತ್ಕೊಂಡು ಗ್ಲಾಸಲ್ಲಿ ಕುಡಿತಾ ಇರ್ತೀನಾ, ಹಾಗೆ ಬಿಡ್ತೀನಿ.
ಹಾಂ ಹಾಂ. ಹ್ಞೂ ಹ್ಞೂ ಅದು
ಇಲ್ಲ ಇಲ್ಲ ನಾನು ಊಟ ತಿಂತಾ ಇರ್ತೀನಿ, ಊಟ ಎತ್ಕೊಂಡು ಅವ್ರು ಕೇಳೋ ಇದರಲ್ಲಿ ಗೊತ್ತಾಗುತ್ತೆ. ಸುಮ್ಮನೆ ಹಂಗೆ ಗೊತ್ತಾಗಲ್ಲ, ನಾನು ಅಷ್ಟೇ ಹಿಂಗೆ ಎತ್ತು ಬಿಸಾಕ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಸೊ ಅವು ತೊಗೊತವೆ.
ಅವ್ರಿಗೆ ಅದೇ ಒಂದು ಊಟ. ನನ್ನ ಅನುಭವ ಇದು, ನಾನು ಇದು ಸುಳ್ಳು ಹೇಳ್ತಲ್ಲ, ರಿಯಲ್ ಫ್ರಾಂಕ್ ಹೇಳ್ತಾ ಇರೋದು.
ಸೊ ಇದ್ರದ್ದು ಒಂದಷ್ಟು ನನಗಿನ್ನೂ ಒಂದು ಕ್ಲಾರಿಟಿ ಬೇಕು. ಕೆಲವ್ರದ್ದು ಯಾವುದೋ ಒಂದು ವಿಡಿಯೋಗಳನ್ನ ನಾನು ನೋಡಿದಾಗ ಇಲ್ಲಿ ಸುಮಾರು ಜನಕ್ಕೆ ಇವಾಗ ಏನೋ ಒಂದು ಕೇಳ್ತವೆ ಬಂದಮೇಲೆ, ನಾನ್ ವೆಜ್ಜು ಇಲ್ಲ ಸ್ವೀಟು ಇಲ್ಲ ಇನ್ನೊಂದು ಏನೋ ಒಂದು ಕೇಳ್ತವೆ ಆತ್ಮಗಳು, ಅವುಗಳು ಕೊಟ್ಟರೆ ಅವು ತಿಂದ್ಬಿಟ್ಟು ಹೋಗ್ತವೆ ಅನ್ನೋದು ವಿಚಾರ ಐತೆ.
ಹೌದು,
ಕೆಲವರು ಇದನ್ನು ಪ್ರಶ್ನೆ ಹಾಕಿರೋದನ್ನು ನಾನು ಯೂಟ್ಯೂಬ್ಗಳಾಗ ನೋಡಿರೋದು ಏನಂದರೆ, ಈಗ ನಮ್ಮನ್ನೇ ಯಾಕೆ ಕೇಳಬೇಕು, ಓಪನಾಗಿ ಹೋಟೆಲ್ಸ್ಗಳು ಓಪನ್ ಇದ್ದಾವೆ, ಬೇಕ್ರಿಗಳು ಓಪನ್ಗಳಿದ್ದಾವೆ, ಎಲ್ಲ ಹೋಗಿ ತಿನ್ಬೋದಲ್ಲ, ಯಾಕೆ ಇವ್ರನ್ನ ಕೇಳ್ಕೊಂಡೆ ಹೋಗ್ತಾರೆ?
ಇಲ್ಲ ಆಗಲ್ಲ ಅದು. ಅವ್ರದ್ದೊಂದು ದೇವ್ರದ್ದೊಂದು ಶಕ್ತಿ ಇರ್ತೈತೆ ಅದು.
ಸೊ ಈ ವಿಚಾರ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ.
ಆಯ್ತು ಮಾಡೋಣ.
ಯಾಕಂದರೆ ಇದು ಕೊಟ್ಟಿದ್ದನ್ನಷ್ಟೇ ತಿಂತವೆ, ಕೊಡದೇ ಇರೋವುಗಳನ್ನ ಅವು ಹೋಗಿ ಅವೇ ಎತ್ಕೊಂಡು ತಿನ್ನೋ ಥರ ಅವು ಮಾಡೋದಿಲ್ಲ ಅನ್ನೋ ಥರ ವಿಚಾರ ಐತೆ.
ಹೌದು, ಹೂವು ತಿನ್ನಲ್ಲ, ಮಾಡೋದಿಲ್ಲ ಮಾಡೋದಿಲ್ಲ.
ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ನೆಕ್ಸ್ಟ್ ವೀಡಿಯೋದಲ್ಲಿ ತೊಗೊಳ್ಳೋಣ.
ಮಾಡೋಣ ಮಾಡೋಣ ಮಾಡೋಣ.
ಸೊ ವೀಕ್ಷಕರೇ, ಇದೊಂದು ಚಂಡಿ ಅದರಲ್ಲಿ ಒಂದು ಹೊಸದು ನಮ್ಮ ಒಂದು ಅನುಭವದಲ್ಲಿ chandi ಅಂತ ಕೇಳಿದ್ದು. ಹಾಗಾಗಿ ಅವ್ರ ಬಗ್ಗೆ chandi ಅನ್ನೋದು ಒಂದು ಶಕ್ತಿ ದೈತ್ಯವಾದ್ದು, ಅದೊಂದು ಅನುಭವ 15 ವರ್ಷದಿಂದ ಒದ್ದಾಡಿದ್ದು ಒಂದು ಸಂಸಾರದ್ದು. ಸೊ ನಾವು ವಿಡಿಯೋಗಳು ನೋಡಿದ್ದೀವಿ, ಅವ್ರ ಜೊತೆ ಮಾತಾಡಿದ್ದೀವಿ. ಸೊ ಆ ಒಂದು ವಿಚಾರನ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. chandi ಅನ್ನೋದು ಕೂಡ ಒಂದು ಶಕ್ತಿ ದೈತ್ಯವಾದ ಐತೆ ಅಂತ. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಕ್ಲಾರಿಟಿ ಬೇಕು, ಇನ್ನೂ ಕೇಳಬೇಕು, ಇಲ್ಲ ಈ ಥರ ಸಮಸ್ಯೆಗಳಿರೋರು nagaraj ಅವ್ರನ್ನ ಭೇಟಿ ಮಾಡಿದಾಗ ಅವರು ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಕೊಡ್ತಾರೆ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ನೆಕ್ಸ್ಟು ಸೊ ಆತ್ಮಗಳಿಗೆ ಏನೋ ಒಂದು ಕೊಡೋದು ನಾವು, ಅವು ತಿಂತವೆ ಇಲ್ಲೋ ಇದ್ರ ಬಗ್ಗೆ ಒಂದಷ್ಟು ವಿಚಾರ ಮಾತಾಡ್ತೀವಿ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.